ನಮ್ಮ ಯೂಟ್ಯೂಬ್ ಏನ್ ಹೇಳ್ತೀರಿ?
ನಾನ್ ನಿಜವಾಗ್ಲೂ ಹೇಳ್ತಿದ್ದೀನಲ್ಲ, ಎಲ್ಲೂ ಹೋಗೋದ್ ಬೇಡ, ಇಲ್ಲಿ ಬಂದು ಬಿಟ್ರೆ ಅವ್ರು ಎಷ್ಟು ಕಳ್ಕೊಂಡಿದಾರೋ ಅದ್ರಲ್ಲಿ ಒಂದು ಪರ್ಸೆಂಟ್ ಅಲ್ಲೇ ಕ್ಯೂರ್ ಆಗಿ ಮನೆಗೆ ಹೋಗ್ತಾರೆ. ನಿಜವಾಗ್ಲೂ ಅಲ್ಲ.
ಅರೆ, ಅಷ್ಟು ಕಳ್ಕೊಂಡಿದ್ದೀರಿ ನೀವಂತ.
ಹಾ ಹೌದು, ಒಂದು ಹತ್ತು ಲಕ್ಷ ಬೆಡ್
ಯಾಕಂದ್ರೆ ಸರ್, ನಾವ್ ಮಾತಾಡೋದು ಈಸಿ ಮಾತಾಡ್ತೀವಿ, ಅನ್ಭವಿಸೋರಿಗೆ ಗೊತ್ತಿರತ್ತೆ ಅಲ್ವಾ?
ಅಲ್ಲ. ಏನ್ ಗೊತ್ತಾ, ಯಾವ ಆಯುರ್ವೇದಿಕ್ ಬಿಟ್ಟಿಲ್ಲ, ಯಾವ ದೇವಸ್ಥಾನ ಬಿಟ್ಟಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ನಾನು ಬದುಕಿದ್ದು ಬದುಕ್ಲೇಬಾರ್ದು ಅನ್ನೋ ಸ್ಟೇಜ್ ಅಲ್ಲಿ ಇದ್ದೆ. ಅದೇ ಹೇಳ್ದ್ನಲ್ಲ, ಮನೆ ಬರ್ಕೊಟ್ಬಿಡು, ಒಂದ್ ಸೈನ್ ಹಾಕಷ್ಟೇ, ಐದ್ ಲಕ್ಷ ತಗೊಂಡು ಆಪರೇಷನ್ ಮಾಡ್ಸ್ಕೊಂಡು ಇರ್ಲಿ, ಅವರೆಲ್ಲ ನೋಡ್ಬೇಕು ಇದನ್ನ. ನಮಸ್ತೆ.
ಸ್ನೇಹಿತರೆ ನಮಸ್ಕಾರ. ಎವ್ಯಾಸ್ಕ್ಯುಲರ್ ನೆಕ್ರೋಸಿಸ್ ಅಂತಕ್ಕಂತ ಒಂದು ಕಾಯಿಲೆ ಕೇಳಿರ್ತಾರೆ, ಇತ್ತೀಚೆಗೆ ತುಂಬಾ ಪಾಪ್ಯುಲರ್ ಆಗ್ಬಿಟ್ಟಿದೆ ಅದು, ಎಸ್ಪೆಷಲಿ ಆಫ್ಟರ್ ಕೋವಿಡ್ ಬಂದ ಮೇಲಿಂದ. ಮುಂಚೆನೂ ಇರ್ತಾ ಇತ್ತು, ಬಟ್ ಪರ್ಸೆಂಟೇಜ್ ಆಫ್ ಪೇಷಂಟ್ಸ್ ಕಮ್ಮಿ ಇರ್ತಾ ಇತ್ತು. ಇವಾಗ ಇತ್ತೀಚೆಗೆ ಜಾಸ್ತಿ ಆಗಿದೆ. ಆ ತರ avascular necrosis of hip joints ಅನ್ನೋದು ತುಂಬಾ ಕಾಮನ್, ಹಿಪ್ ಜಾಯಿಂಟ್ಸ್ ಬಹಳ ಕಾಮನ್ ಆಗಿ ಬರುತ್ತೆ. ಅದ್ರ ಬಗ್ಗೆ ಎಷ್ಟೊಂದು ವಿಡಿಯೋಸ್ ಹಾಕಿದ್ವಿ. ಸೊ ಈ ಹಿಪ್ ಜಾಯಿಂಟ್ಸ್ ಗೆ ಎವ್ಯಾಸ್ಕ್ಯುಲರ್ ನೆಕ್ರೋಸಿಸ್ ಆಗಿ ತುಂಬಾ ಫ್ರೋಸನ್ ಆಗಿ ನಡೆಯಕ್ ಬರದಲೆ, ಕುತ್ಕೊಳಕ್ ಬರದೆ, ತುಂಬಾ ಟ್ವೆಂಟಿ ಫೋರ್ ಅವರ್ಸ್ ಪೇನ್ ಅನ್ಭವಿಸ್ಕೊಂಡು ಏಳು ವರ್ಷದಿಂದ ಸಫರ್ ಮಾಡಿರ್ಬೋದು. ನಾಗರತ್ನಮ್ಮ ಅಂತ ಅವರು ಯೂಟ್ಯೂಬ್ ಇಂದ ನೋಡ್ಕೊಂಡು ಬಂದಿದ್ರು. ಅವರ ಒಂದು ಇವಾಗ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಚೆನ್ನಾಗಿದ್ದಾರೆ. ಅದು ವಿಡಿಯೋಸ್ ಬಿಫೋರ್ ಆಫ್ಟರ್ ಎಲ್ಲ ಇಲ್ಲಿ ಶೇರ್ ಮಾಡ್ತೀನಿ. ಅವರ ಒಂದು ಯಶೋಗಾಥೆನ ಹೆಂಗೆ ಕಮ್ಮಿ ಮಾಡ್ಕೊಳ್ಳ ಅಂತಕ್ಕಂಥದ್ದನ್ನ ಕೇಳ್ಬರ್ತೀನಿ. ನಿಮ್ಮ ಪರಿಚಯ ಮಾಡ್ತೀನಿ. ನಮಸ್ತೆ.
ನಮಸ್ತೆ, ನನ್ನ ಹೆಸರು ನಾಗರತ್ನ ಅಂತ, ಶಿವಮೊಗ್ಗದಿಂದ ಬಂದಿದ್ದೀನಿ. ನನ್ಗೆ ಏಳು ವರ್ಷದಿಂದನೂ ತುಂಬಾ ಪೇನ್ ಇತ್ತು. ತುಂಬಾ ಅಂದ್ರೆ ನನಗೆ ಹೆಜ್ಜೆ ಇಡಕ್ ಆಗ್ತಿರ್ಲಿಲ್ಲ, ಎರಡು ಕಾಲು ಜೇಂಟ್ ಆಗ್ಬಿಟ್ಟಿತ್ತು. ಒಂದ್ ಎಲ್ಲಾದ್ರೂ ಒಂದ್ ಫಂಕ್ಷನ್ಗಂತೂ ಹೋಗ್ಲೇ ಇಲ್ಲ ನಾನು ಏಳು ವರ್ಷದಿಂದನು. ನಂತರ ನನಗೆ ಇದೇನಪ್ಪಾ ಈ ರೀತಿ ನೋವಿದೆ, ಹೆಂಗ್ ನಡೆಯೋದು, ಬರೇ ಟ್ರೀಟ್ಮೆಂಟ್ ಅಲ್ಲಿ ಇಲ್ಲಿ ತುಂಬಾ ಹತ್ರ ಹೋದೆ, ಆಯುರ್ವೇದಿಕ್ ತಗೊಂಡೆ, ಮತ್ತೆ ಹ್ಮ್ ಎಲ್ಲಿ ಹೋದ್ರು ನನಗೆ ಕ್ಯೂರ್ ಆಗ್ತಾನೆ ಇಲ್ಲ, ಮತ್ತು ಜಾಸ್ತಿ ಆಗ್ತಾ ಇತ್ತು ಬಿಟ್ರೆ ಇಲ್ಲ. ಒಂದ್ ದಿನ ಮೊನ್ನೆ ಈಗ ಒಂದ್ ತಿಂಗಳ ಹಿಂದೆ ಯೂಟ್ಯೂಬ್ ಅಲ್ಲಿ ಹೀಗೆ ಏನೋ ಸರ್ಚ್ ಮಾಡ್ತಾ ಇದ್ದೆ, ದೇವಸ್ಥಾನದ ನೋಡ್ತಾ ಇರುವಾಗ ಇದು ವಿಡಿಯೋ ಬಂತು ಒಬ್ರದ್ದು. ವಿಡಿಯೋ ಬಂದ ತಕ್ಷಣನೇ ನಾನ್ ನೋಡ್ದೆ, ಇದು ಎಲ್ಲಿದೆ ಏನು ಅಂತ ಸರ್ಚ್ ಮಾಡಿದೆ. ಆವಾಗ ಅನಿಸ್ತು, ನನ್ನಂತ ಪೇಷಂಟ್ ಮೂರ ಮೂರ್ನಾಲ್ಕು ಜನ ಹಂಗೆ ಬಂದವರು ನಡಿಯೋಕ್ ಆಗ್ತಾ ಇಲ್ಲ, ಅವ್ರನ್ನ ಹಿಡ್ಕೊಂಡ್ ಕರ್ಕೊಂಡ್ ಬರ್ತಾ ಇದ್ರು. ಹೋಗುವಾಗ ನೋಡಿದ್ರೆ ಯಾರು ಬ್ಯಾಲೆನ್ಸೇ ಬೇಡ, ಅಷ್ಟು ನೀಟಾಗಿ ನಡ್ಕೊಂಡು ಹೋಗ್ತಾ ಇದ್ರು. ಜೈನ್ ಕಾರ್ ಮೇಲೆ ಹತ್ಕೊಂಡ್ ಬಂದವರು ಫ್ರೀಯಾಗಿ ನಡ್ಕೊಂಡು ಹೋಗಿದ್ ನೋಡಿ ನನಗೆ ಖುಷಿ ಆಯ್ತು. ಒಂದೇ ಸರಿ ನೋಡ್ಕೊಂಡು ಒಂದ್ಸರಿ ಹೋಗ್ ಬರೋಣ ಅನ್ನಿಸ್ತು. ಇಲ್ಲಿ ಬಂದೆ, ಡಾಕ್ಟರ್ನೆಲ್ಲ ಕಂಡೆ, ಅವರೆಲ್ಲ ನಮ್ಗೆ ಚೆನ್ನಾಗಿ ಆ ರೆಸ್ಪಾನ್ಸ್ ಮಾಡಿದ್ರು. ಅದ್ರಲ್ಲೂ ನಾನು ಇದ್ದಿದ್ದು ಹೇಳಿದೆ, ಇದು ಸರಿ ಆಗತ್ತೆ ಅಂದ್ರೆ ಮಾತ್ರ ನಾನು ಮುಂದುವರಿಸ್ತೀನಿ ಟ್ರೀಟ್ಮೆಂಟ್ ಅನ್ನು, ನೀವ್ ಏನು ಹೇಳೋದೇ ಬೇಡ, ಐದ್ ದಿನ ಅಡ್ಮಿಟ್ ಆಗಿ ಆಮೇಲೆ ಹೇಳಿ ಅಂದ್ರು. ಮೊದಲನೇ ದಿನದ ಟ್ರೀಟ್ಮೆಂಟ್ ಅಲ್ಲಿ ಇಪ್ಪತ್ ಪರ್ಸೆಂಟ್ ನಾನು ಫುಲ್ ಪೇನ್ ಅಲ್ಲ, ಯಾವ ರೀತಿ ಇದ್ದೆ ಅಂದ್ರೆ ನನ್ಗೆ ಒಂಥರ ಖುಷಿ, ಹಿಂಗೆಲ್ಲ ಎದ್ ಕುತ್ಕೋತಿದ್ನ ನಾನು, ನನ್ ಮಗಳು ಊಟ ಮಾಡಿಸ್ತಿದ್ಲಲ್ಲ ಅನ್ಕೊಂಡೆ. ನಂತರ ಐದ್ ದಿನದ ಮೇಲಂತೂ ನನಗೆ ಯಾವ ರೀತಿ ಅಂತಂದ್ರೆ ಮನೆಗೆ ಯಾವಾಗ ಹೋಗ್ತೀನೋ. ಆಮೇಲೆ ಡಾಕ್ಟರ್ನ ಕಂಡೆ, ನಾನು ಡಿಸ್ಚಾರ್ಜ್ ಇದೆಯಾ ಅಲ್ವಾ ಇವತ್ತು ಅಂತ. ಆವಾಗ ಅವ್ರು ಹೇಳಿದ್ರು, ನಿಮ್ಗೆ ಡಿಸ್ಚಾರ್ಜ್ ಇನ್ನೂ ಎರಡು ದಿನ ಬೇಕು, ನೀವು ಇಷ್ಟು ಫಾಸ್ಟ್ ಆಗಿ ಕ್ಯೂರ್ ಆಗ್ತಿದ್ದೀರಿ ಅಂದ್ರೆ ಇನ್ನು ಮೆಡಿಸಿನ್ಸ್ ಇದೆ, ಇನ್ ಎರಡು ದಿನ ಬೇಕು ನಿಮ್ಗೆ ಅಂತ ಹೇಳಿದ್ರು. ಆಮೇಲೆ ಇರ್ಲಿ, ನನಗೆ ಅಲ್ಲಿ ಒಂದು ಇಂಪಾರ್ಟೆಂಟ್ ಕೆಲಸ ಇತ್ತು, ಅದು ಬೇಡ ಬೇಡ ನನ್ಗೆ, ಮೊದಲು ಟ್ರೀಟ್ಮೆಂಟ್ ಹೋಗ್ಲಿ ಅಂತ ಹೇಳಿ ಉಳ್ಕೊಂಡೆ. ಅಲ್ಲಿಂದ ಮನೆಗ್ ಹೋದ್ಮೇಲೆ ನಾನು ಒಂದ್ ಸ್ವಲ್ಪ ರೆಸ್ಟೇ ಮಾಡ್ಲಿಲ್ಲ. ಪ್ರತಿ ಒಂದ್ ಕಡೆನೂ ತುಂಬಾ ಓಡಾಡೋ ಅಂತ ಪ್ರೋಗ್ರಾಮ್ ಇತ್ತು. ತುಂಬಾ ಎಲ್ಲಿಗ ಕರಿತಿದ್ರು ಎಲ್ಲಾ ಕಡೆನೂ ನಾನೇ ಓಡಾಡ್ತಿದ್ದೆ. ಪಲ್ಸರ್ ಬೈಕ್ ಅಲ್ಲ, ಸ್ಕೂಟಿನೇ ಹತ್ತಕ್ಕಾಗ್ತಿರ್ಲಿಲ್ಲ ನನ್ಗೆ. ಈಗ ಪಲ್ಸರ್ ಬೈಕ್ ಅಲ್ಲಿ ನೂರ್ ಕಿಲೋಮೀಟರ್ ಹತ್ತತ್ರ ಅರವತ್ತರಿಂದ ನೂರ್ ಕಿಲೋಮೀಟರ್ ದೂರ ಎಷ್ಟು ಎರಡು ಅವರಲ್ಲೇ ಓಡಾಡಿದ್ದೀನಿ. ನನಗೆ ಆವತ್ತು ಹತ್ತಿದ್ದು ಹಂಗೆ, ನನ್ಗೆ ಹೋಗುವಾಗ ಯಾವ್ದು ನನಗೆ ಬ್ಯಾಲೆನ್ಸ್ ಬೇಕು ಅನ್ನಿಸ್ಲಿಲ್ಲ. ಫ್ರೀಯಾಗಿ ಮೊದ್ಲು ಕೂರ್ತಿದ್ನ ಹಾಗೆ ಕೂರ್ತಾ ಇದ್ದೆ, ಖುಷಿ ಆಗ್ಬಿಡ್ತು. ಅಲ್ಲಿಂದ ಬಂದಿದ್ದೆ ಸರಿ, ಡಾಕ್ಟರ್ ಹತ್ರ ಬಂದೆ, ಈ ರೀತಿ ಆಗ್ತಾ ಇದೆ ನನ್ಗೆ ಅಂದೆ. ಈಗ ನೂರಕ್ಕೆ ಎಂಬತ್ ಪರ್ಸೆಂಟ್ ಫುಲ್ ಕ್ಯೂರ್ ಆಗ್ಬಿಟ್ಟಿದ್ದೀನಿ. ನನಗ್ ನನಗ್ ನಾನ್ ಹೇಳ್ಕೋಬೇಕು ಅನ್ನೋದಲ್ಲ, ಡಾಕ್ಟರ್ ನನಗೆ ಟ್ರೀಟ್ಮೆಂಟ್ ಕೊಟ್ಟಿರೋದ್ರ ಬಗ್ಗೆ ಹೇಳ್ಬೇಕು. ನಿಜವಾಗ್ಲೂ ಅವ್ರು ಕೊಟ್ಟಿರೋ ಟ್ರೀಟ್ಮೆಂಟ್ ಗೆ ಎಲ್ಲೂ ಕೊಡಕ್ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗ್ ನನ್ಗೆ ಟ್ರೀಟ್ಮೆಂಟ್ ಕೊಟ್ರು. ಅವ್ರನ್ನ ಇವತ್ತು ದೇವಸ್ಥಾನದಲ್ಲಿ ದೇವ್ರ ನೋಡೋದು ಒಂದೇ, ಅವ್ರನ್ನ ನೋಡೋದು ಒಂದೇ. ನಿಜವಾಗ್ಲೂ ಹೇಳ್ತೀನಿ, ಅವ್ರನ್ನ ಕಂಡು ನಾನು ಇವತ್ತು ತುಂಬಾ ಖುಷಿಯಿಂದ ಖುಷಿ ಖುಷಿಯಿಂದ ಹೊರಗಡೆ ಹೋಗ್ತಾ ಇದ್ದೀನಿ. ಹದಿನೈದು ದಿವ್ಸಕ್ಕೊಂದ್ಸರಿ, ಎಂಟ್ ದಿವ್ಸಕ್ಕೊಂದ್ಸರಿ ಬರಕ್ ಹೇಳಿದ್ದಾರೆ, ಬರ್ತೀನಿ. ಇನ್ನ ಇಪ್ಪತ್ ಪರ್ಸೆಂಟ್ ಇದೆ, ಅದನ್ನ ಆರ್ ತಿಂಗಳು ಬೇಡ ನಂಗೆ, ಇನ್ನೊಂದ್ ತಿಂಗಳು ಒಂದೂವರೆ ತಿಂಗಳ ಕ್ಯೂರ್ ಆಗ್ಬಿಡ್ತೀನಿ.
ಚೆನ್ನಾಗಿ ಆರಾಮ.
ನಮಸ್ತೆ.
ನಿಮ್ಮ
ಹಾ ನಮಸ್ತೆ, ನಾನು ನಮ್ಮ ಹೆಸರು ನಾಗರತ್ನ, ನಾನು ಅವ್ರ ಮಗಳು ಐಶ್ವರ್ಯ ಅಂತ. ಸೊ ನನ್ಗೆ ನನ್ ನನ್ನ ನಾನ್ ಹೇಳಿದ್ದೇನಂದ್ರೆ, ನನ್ನ ಎಲ್ಲಾ ಕಡೆನೂ ತೋರ್ಸಿದೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಲಾಸ್ಟ್ ಟೈಮ್ ಲಾಸ್ಟ್ ಇಲ್ಲಿಗೆ ಬರ್ತೀನಿ ಅಂತ ನನಗೆ ಆಕ್ಚುಲಿ ಇಷ್ಟನೇ ಇರ್ಲಿಲ್ಲ. ಎಲ್ಲೆಲ್ಲೋ ತೋರ್ಸಿದೀವಿ, ಇಲ್ಲಿ ಅಲ್ಲೇ ಕ್ಯೂರ್ ಆಗಿಲ್ಲ, ಇಲ್ಲಿ ಆಗತ್ತಾ, ಕ್ಯೂರ್ ಆಗತ್ತಾ, ಅದು ಇಂಜೆಕ್ಷನ್ ಅಲ್ಲಿ ಕ್ಯೂರ್ ಆಗತ್ತಾ? ಹೇಳಿರೋದು ಎಲ್ಲಾ ಕಡೆ ಆಪರೇಷನ್ ಅಂತ ಹೇಳಿ, ಇದು ಜಸ್ಟ್ ಒಂದು ಇಂಜೆಕ್ಷನ್ ಅಲ್ಲಿ ಕ್ಯೂರ್ ಆಗತ್ತ ಅಂತ ಹೇಳಿದ್ರು. ಸೊ ನಾನ್ ನಂಬಿಕೆನೇ ಇಟ್ಟಿರ್ಲಿಲ್ಲ. ಕೊನೆಗೆ ನಮ್ಮಮ್ಮ ಕುಸ್ತು ಬಿದ್ದಾಗ ನಮ್ಮಮ್ಮ ನಮ್ಮ ಕರ್ಕೊ ಬಂದ್ರು. ಸರಿ, ನೀನ್ ಯಾವ್ದೋ ಒಂದ್ ಹೇಳಿದ್ಯಾ ಹಾಸ್ಪಿಟಲ್ ಅಂತ ಹೇಳಿ, ಅದೊಂದಕ್ಕಾದ್ರೂ ಹೋಗ್ಬರೋಣ ಬಾ, ಇದೊಂದು ನೋಡೋಣ, ಆಗ ಆದ್ರೆ ಆಯ್ತು, ಆದ್ರೆ ಖುಷಿ ಆಗ್ಲಿ, ಇಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ಆಗಲ್ಲ ಅಂದ್ಬಿಟ್ಟು ಕರ್ಕೊ ಬಂದ್ರು. ಕೊನೆಗೆ ನಾನು ಡ್ಯೂಟಿ ಮುಗಿಸ್ಕೊ ಬಂದೆ. ಸರಿ ಸರಿ ಟ್ರೀಟ್ಮೆಂಟ್ ತಗೊಂಡಿದ್ಯಾ, ಒನ್ ಡೇ ಟ್ರೀಟ್ಮೆಂಟ್ ಹೆಂಗ್ ಅನಿಸ್ತಾ ಇದೆ? ಇಲ್ಲ ಕ್ಯೂರ್ ಆಗಿದ್ದೀನಿ ಅಂತ ಹೇಳಿದ್ರು. ಸೊ ನನ್ನ ಅಂದ್ರು ನಾನ್ ನಂಬಿಕೆನೇ ಇಟ್ಲಿಲ್ಲ. ಸೊ ಈ ಫೈವ್ ಡೇಸ್ ಆದ್ಮೇಲೆ ಏನು ನಡೀತಾ ಇದ್ದಾರೆ, ಏಳು ವರ್ಷದ ನೋವಲ್ಲಿ ಈ ಫೈವ್ ಡೇಸ್ ಅಲ್ಲೇ ಕ್ಯೂರ್ ಆಗಿದೆ. ಸೊ ನಾನು ಆಲ್ಮೋಸ್ಟ್ ಎಲ್ರಿಗೂ ಎಲ್ರಿಗೂ ಹೇಳೋದೇನಂದ್ರೆ, ಎಷ್ಟೇ ಸಣ್ಣ ಪೇನ್ ಇದ್ರೂನು ಪರವಾಗಿಲ್ಲ, ನೀವು ಆದಷ್ಟು ಬಂದು ಇಲ್ಲಿ ಕ್ಯೂರ್ ಮಾಡ್ಕೊಳ್ಳೋದು ಬೆಟರ್ ಅಂತ ಅನ್ಸುತ್ತೆ.
ಬಿಸಿನೀರಲ್ಲಿ ತಗೊಂಡು ಇದನ್ನ ನೀವು ಇದರಲ್ಲಿ ಡೈಲಿ ಬೆಳಿಗ್ಗೆ ಅರ್ಧ ಪಾಕೆಟ್ ತಗೊಳ್ಳಿ.
ಹಾ ಹಾ ಹ್ಮ್
ಜ್ಯೂಸ್ ಕುಡಿತೀರಲ್ಲ, ಒಂದು ಕಾಲ ನೆಲ್ಲಿಕಾಯಿ ಅರ್ಧ ಪಾಕೆಟ್ ತಗೊಳ್ಳಿ.
ಹ್ಮ್
ಇವಾಗ ಓವರ್ ಎಷ್ಟು ಪರ್ಸೆಂಟ್ ಬೆಟರ್ ಆಗಿದೆ?
ನನಗ ಎಂಬತ್ತೈದು ಪರ್ಸೆಂಟ್.
ಎಂಬತ್ತು
ಏನು ನನ್ ಮುಂದೆ ಅಂತ ಹೇಳಿಲ್ಲ.
ಹಾ ಹೌದು, ಯಾಕೆ ಅಂದ್ರೆ ನನಗೆ ಆ ಪೇನ್ ಇಲ್ಲ, ಪೇನ್ ಇಲ್ಲ. ಆದ್ರೆ ಓಡಾಡುವಾಗ ನನಗೆ ಭಯ ಸ್ಟ್ರಕ್ ಆಗತ್ತೆ.
ನನ್ ಮುಂದೆ
ಅಂದ್ರೆ ಒಂದು ಟೈಮು ಒಂದೊಂದು ಎರಡು ದಿವಸಕ್ಕೆ ಮೂರ್ ದಿವಸಕ್ಕೆ ಹಳೆ ನೋವು ಸಳ್ಳ ಅಂತ ಬರತ್ತಲ್ಲ, ಅವಾಗ ಹೆದರ್ತಿದ್ದೀನಿ.
ಹಳೆ
ಅಂದ್ರೆ ನನ್ಗೆ ಎಂಬತ್ ಪರ್ಸೆಂಟ್ ಫುಲ್ ಕ್ಲಿಯರ್ ಇದೆ. ಮನೇಲೂ ಅಷ್ಟೇ ಫುಲ್ ಫುಲ್ ಫ್ರೀ ಆಗಿ ಓಡಾಡ್ತಿರ್ತೀನಿ.
ಬೆಟರ್, ತುಂಬಾ ಬೆಟರ್ ಇದಾರೆ ಇವಾಗ.
ಅವ್ರಿಗೆ ಅವ್ರಿಗೆಲ್ಲ ಖುಷಿ ಆಗುತ್ತೆ.
ಯಾಕಂದ್ರೆ ಫಸ್ಟ್ ಹಿಂಗ್ ಕುತ್ಕೊಳಕ್ಕೂ ಆಗ್ತಿರ್ಲಿಲ್ಲ, ಎದ್ದೊಳ್ಲಿಕ್ಕೂ ಆಗ್ತಿರ್ಲಿಲ್ಲ.
ನಾನು ಎಂತ ಗೊತ್ತಾ, ಹಿಂಗ್ ಕೂರ್ಬೇಕು ಅಂದ್ರೆ ಹಿಂದ್ಗಡೆ ಬ್ಯಾಲೆನ್ಸ್ ಹಿಂಗ್ ಇಟ್ಕೊಂಡೇ ಕೂರ್ತಿದ್ದೆ. ಊಟ ಮಾಡಿಸುವಾಗ ನನ್ ಸಣ್ಣ ಮಗಳು ಕಾಣಿಸ್ತಿದ್ಲು.
ಯಾಕಂದ್ರೆ ಏಳು ವರ್ಷದ ಸಡನ್ ಕಡಿಮೆ ಆಗ್ಬೇಕಂದ್ರೆ ಇನ್ನೂ ಸ್ವಲ್ಪ ದಿನ.
ಯಾರಿಗಿಲ್ಲ ಇಲ್ಲ.
ಇಲ್ಲ, ಸ್ಟಿಫ್ನೆಸ್ ಅಷ್ಟೇ. ಸ್ಟಿಫ್ನೆಸ್ ಫ್ರೀ ಆಗುತ್ತೆ.
ಹ್ಮ್
ಅದು ಚಳ್ಳೆನ ನೋವು ಬರೋದು ಮೂರ್ ದಿನ.
ಹಿಂಗೆ ಕೂತಾಗನು ಹಿಂಗ್ ಫುಲ್ ಕಾಲ್ ಬಿಡಿಸ್ತಾನೆ ಇರ್ತೀನಿ, ಫುಲ್ ಅಪ್ ಅಂಡ್ ಡೌನ್ ಮಾಡ್ತಾನೆ ಇರ್ತೀನಿ.
ಹಿಪ್ ಜಾಯಿಂಟ್ ಎಷ್ಟಾದ ಮೂವ್ಮೆಂಟ್ ಮಾಡಿ, ಏನು ಒಂದ್ ಪಿಲ್ಲೋ ಇಟ್ಕೊಳ್ಳಿ, ಒಂದ್ ಪಿಲ್ಲೋ ಹಿಂಗ್ ಮಾಡೋದು ಹಿಂಗ್ ಮಾಡೋದು, ಇಲ್ಲಾಂದ್ರೆ ಈ ತರದೊಂದು ಸ್ಟೂಲ್ ತರದ್ದು ಇಟ್ಕೊಳ್ಳಿ, ಕೆಳಗೆ ಇಟ್ಕೊಳ್ಳಿ, ಆಮೇಲೆ ಮೇಲ್ಗಡೆ ಇಟ್ಕೊಳ್ಳಿ, ಕೆಳಗಡೆ ಇಟ್ಕೊಳ್ಳಿ, ಮೇಲ್ಗಡೆ ಇಟ್ಕೊಳ್ಳಿ, ಕೆಳಗಡೆ ಮೇಲ್ಗಡೆ ಹಿಂಗ್ ಈ ತರ ಮಾಡ್ತಾ ಇರಿ.
ಹಾ ಹ್ಮ್ ಹಾ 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 ಇದೆ ಹ್ಮ್ ಹಾ ನನ್ಗೆ ಜೇನ್ ಕಾಲ್ ಬರತ್ತೆ, ಜೇನ್ ಬೇಡ ನನ್ಗೆ, ಸಿಂಗಲ್ ಸಿಂಗಲ್ ಮಾಡ್ಬೇಕು.
ಎಂಟಲ್ಲ ಇದೇನೆ ಅದೇನೆ.
ಹಾ ಅದೇ.
ಈಗ ಇದು ಇಡ್ತೀರಾ, ಮೇಲೆ ಕೆಳಗಡೆ, ಮತ್ತೆ ಕೆಳಗಡೆ ಮೇಲೆ ಇಡಿ, ಈ ತರ.
ಹ್ಮ್ ಹ್ಮ್ ಇವ್ರು ಸೈಕಲ್ ಹೊಡಿಯಕ್ ಹೇಳಿದ್ದೆ ಸರ್, ನನ್ನ ಅಪ್ಪ ಅಪ್ಪ ಅಂತ ಶುರುವಾಗ್ಬಿಟ್ಟಲ್ಲಿ.
ಇವತ್ತು ಸೈಕಲ್ ಓಡಿಸ್ತಾರೆ, ಸೈಕಲ್ ಓಡಿಸ್ಬಿಟ್ಟು ವಿಡಿಯೋ ಮಾಡೋದು. ಸೈಕಲ್ ಓಡಿಸ್ ಇವತ್ತು ಹೋಗಿ ಹೆದರ್ಕೋಬೇಡಿ, ಮಾಡಿ ಮಾಡಿ ಮಾಡಿ.
ಇಲ್ಲ, ಮಾಡ್ತೀನಿ. ಹ್ಮ್
ಸರ್, ಕ್ಲೋಸ್ ಅಂಡ್ ಟೈಟ್ ಡ್ಯೂಟಿ ಆ days back right bilateral bilateral
ಬೈಲೇಟರ್ ದುಡ್ಡು ಹಾ, ಎರಡು ಕಡೆ ನೋವಿದೆ ತಾನೇ ಇದು.
ಹಾ ಎರಡು ಕಡೆ ಅದೇ ಸ್ಪಾಟ್.
ನೀವು video ಮಾಡ್ಬೇಕು, ಯಾವಾಗ ಮಾಡೋದು?
days back
ಯಾವಾಗ ಈಗ ಒಂದ್ಸಲ ಹ್ಮ್ ಇಂಜೆಕ್ಷನ್ ಕೊಟ್ಟು ಒಂದ್ ಸ್ವಲ್ಪ ರೇಟ್ ಮಾಡ್ತೀನಿ.
ಇವತ್ತು ಇಂಜೆಕ್ಷನ್ ಕೊಟ್ಟು ಮಾಡಿ. ಯಾಕಂದ್ರೆ ಏವೇನ್ ಯಾವ್ದು ಮಾಡಿಲ್ಲ, ಏವೇನ್ ಯಾವ್ದು ಮಾಡಿಲ್ಲ ನಾನು.
ಹಾ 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 ಸರ್.
ಏವೇನ್ ಚೆನ್ನಾಗಿ
ಹಾ
ನೀವೆಲ್ಲ
ನೋಡಮ್ಮ, ಎಂಟು ತಿಂಗಳು ನೂರು ಪರ್ಸೆಂಟ್
ಆಗಿದ್ದಾರೆ ಸರ್, ನಮ್ಗೆ ಬಂದಿದೆ.
ಅಲ್ಲ, ಈಗ ನನ್ನ ಲೆವೆಲ್ಲಿಗೆ ಆ ನೋವಿಗೆ ನಾನು ಹೇಳ್ತಾ ಇರೋದು ಎಲ್ಲರಿಗೂ ಏನ್ ಗೊತ್ತಾ, ನಾನ್ ವಿಷ ಕೊಟ್ಟರು ಕುಡಿಯೋಗಿದ್ದೀನಿ ಆ ನೋವಿಗೆ. ಆ ಈಗ ಇಲ್ಲಿಗೆ ಬಂದ ಮೇಲೆ ನಾನು ನಾರ್ಮಲ್ ಇದ್ದೀನಿ, ನನಗೆ ಏನೋ ಅನಿಸ್ತಿಲ್ಲ. ನಾನ್ ಹೆದರ್ತಿದ್ದೀನಿ ಹೆಜ್ಜೆ ಇಡುವಾಗ. ಎಲ್ಲರಿಗೂ ನಾನು ರೀಸನ್ ಕೊಟ್ಟಿರೋದೇ ಇಷ್ಟೇ. ನಿಜ ಇಲ್ಲಿ ಬರೋ ದುಡ್ಡನ್ನ ನಾನು ಎಷ್ಟು ಕಳೆದೆ ಅಂತಂದ್ರೆ, ಇದು ಈಗ ಆರು ತಿಂಗಳಿಂದ ಸ್ವಲ್ಪ ಗೊತ್ತಾಗಿದ್ದು, ನನಗೆ ಗೊತ್ತಾಗಿದ ತಕ್ಷಣ ಒಂದ್ ತಿಂಗಳಿಂದ ಬಂದ್ಬಿಟ್ಟೆ. ನನ್ ಮಗಳಿಗೆ ಹೇಳ್ದೆ, ಅದೊಂದ್ ಕಡೆ ಹೋಗ್ ಬರ್ತೀನಿ ಸಾಕು.
ಇದೇ ಕೊನೆ ಆಸ್ಪತ್ರೆ.
ಹ್ಮ್ ಅಮ್ಮ ಏನಾದ್ರು ನಡಿ, ಇಷ್ಟು ಹೋಗೋಣ ನಡಿ, ಅಮ್ಮ ಮಾಡ್ಕೊಂಡು ಹಂಗೆ ಕರ್ಕೊಂಡು ಹೋಗಿದ್ರು.
ಹೌದು, ತುಂಬಾ ಕಡೆ ಹಾಕಿದ್ದಾರೆ.
ಮತ್ತೆ ಈಗ ಇವ್ರು ಮಗಳದ್ದು ನಿಮ್ಗೆ ಹೇಳಿ ಇದು
ಹಾ, ಇನ್ನೊಂದು
sir, days back bilateral beta four five, bilateral T seven.
ನಾನು ಬಂದೋಯ್ತಲ್ಲ, ತುಂಬಾ ಅಂದ್ರೆ ತುಂಬಾ ಖುಷಿ ಹೇಳಿ.
ಅಮ್ಮ, ಒಂದೇ ನಿಮಿಷ ಒಂದು ನಿಮಿಷ sir. Bilateral bilateral beta six, bilateral T seven, bilateral intraarticular shoulder joint joint sorry hip joint with three point five inch needle, right to beta four five.
ವಿಷಯ ಇದೆ ಅಂತ ಹೇಳ್ತಾರೆ. shoulder
It will link to
ಫೈವ್ ಅಷ್ಟು ತಗೊಂಡಿದ್ದೀನಿ.
ಅದೇ ನನಗೆ ಏನೂ ಇಲ್ಲ, ಇಲ್ಲಿಗೆ ಬಂದಿದ್ದು ದೇವಸ್ಥಾನಕ್ಕೆ ಹೋದಾಗ ಎಷ್ಟು ಖುಷಿ ಆ ರೀತಿ. ಈಗ ಕಾರ್ ಹತ್ತುವಾಗಲಿ ಒಂಥರ ಹಿಂಸೆಯಿಂದ ಹತ್ಬೇಕಾಗಿತ್ತು, ಈಗೇನಿಲ್ಲ. ನಾರ್ಮಲ್ ಆಗಿ ಒಂದ್ ಹ್ಯಾಂಡ್ ಇದು ಮಾಡ್ಕೊಂಡು ಹತ್ಬಿಡ್ತೀನಿ, ಹೋಗ್ತೀನಿ. ದೊಡ್ಡ ಗಾಡಿ ಹತ್ತೋದಕ್ಕೆ ಹೆದರ್ತಿದ್ದೆ. ಇವಾಗ ಇನೋವಾ ಹಾಕೋಕೆ ನಾರ್ಮಲ್ ಬೈಕ್ ಹತ್ತಿರ್ಲಿಲ್ಲ.
ಆಕ್ಚುಲಿ ಅವ್ರು ಬೈಕೇ ಹತ್ತಿರ್ಲಿಲ್ಲ ಸರ್, ಮೊನ್ನೆ ಏನ ಬೈಕ್ ಹತ್ತಿದ್ರು ಅವ್ರು.
ಮೊನ್ನೆ ಪಲ್ಸರ್ ಗಾಡಿಲಿ ಸುಮಾರು ಒಂದು ಮೂವತ್ ಮೂವತ್ತೈದು ಕಿಲೋಮೀಟರ್ ಪಲ್ಸರ್ ಅದೇ ಹಂಗಿತ್ತು.
ಆಕ್ಚುಲಿ
ಇವರಿಗೆ ಒಂದು ಏನೋ ಐಟಮ್ ಸಿಗ್ಲಿಲ್ಲ, ನಾನೇ ಹೋಗ್ಬೇಕಾಗಿತ್ತು. ತರ್ಲಿಕ್ಕೆ ಹೋದವರು ಪಲ್ಸರ್ ಅಲ್ಲಿ ಅಯ್ಯೋ ಅಪ್ಪು ಬಂತ ಅಪ್ಪು ಬಂತು ಅಂತಿದ್ದೆ.
ಲಾಸ್ಟ್ ಒಂದ್ ಇಯರ್
ಎಷ್ಟು ಖುಷಿಯಾಗಿ ಹೋಗ್ ಬಂದಿನಿ ಅಂದ್ರೆ ಪಲ್ಸರ್ ಅಲ್ಲಿ ನಿಜವಾಗ್ಲೂ ಮೂವತ್ತೈದು ಕಿಲೋಮೀಟರ್ ಅರವತ್ ಕಿಲೋಮೀಟರ್ ಓಡಾಡಿದ್ವಿ ಅಪ್ಪು ಡೌನ್.
ನೋಡಕ್ ಬಂದಿದಾರಲ್ಲ,
ನಿಜವಾಗ್ಲೂ ನನ್ ಮಗಳು ಮಾತಾಡಿದ್ದು ಹೊಟ್ಟೆ ಶೂನ್ಯಗೆ ಇದ್ದಾಳೆ. ನಮ್ಮಮ್ಮ ಹೇಳ್ತಿರೋದು, ನಾನ್ ಏನಿಲ್ಲ ನಾರ್ಮಲ್ ಆಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ, ಅವ್ರಿಗೆಲ್ಲ ಖುಷಿ ಖುಷಿಯಾಗಿದ್ದಾಳೆ, ನೆಮ್ಮದಿಯಾಗಿದ್ದಾಳೆ, ಏನೂ ಆಗಿಲ್ಲ ಅವಳಿಗೆ ಈ ತರ. ನನಗೆ ಅಂದ್ರೆ ಖುಷಿಯಾಗಿ ಹೋಗ್ ಬಂದಿದ್ದೀನಿ ಪಲ್ಸರ್ ಅಲ್ಲಿ. ಅದು ಮೇಲೆ ಆಗ್ತಿರತ್ತೆ, ಹಿಂದ್ಗಡೆ ಮುಂದ್ಗಡೆ ಡೌನ್ ಇರುತ್ತೆ, ಅಲ್ಲಿ ಹತ್ತುತ್ತೀನಿ ಹತ್ತುತ್ತೀನಿ ಅನ್ಸೋದೇ ಇಲ್ಲ ನಾನು.
ಆಕ್ಚುಲಿ ಅವ್ರಿಗೆ ಒಂದ್ ಒಂದ್ ಮೆಟ್ಲು ಕೂಡ ಹತ್ಲಿಕ್ಕೆ ಆಗ್ತಿರ್ಲಿಲ್ಲ ಸರ್.
ಹೆಂಗ್ ಹತ್ತಿದೆ ಅಂದ್ರೆ ಸ್ವಲ್ಪ ಡೌನ್ ಮಾಡಷ್ಟೇ, ಅಲ್ಲಿ ಡೌನ್ ಸ್ವಲ್ಪ ಮಾಡ್ತಿದ್ದಂಗೆ ನಾನೇ ಇಮಿಡಿಯೇಟ್ಲಿ ಹಿಂದೆ ಕುತ್ಕೊಂಡು ಅವ್ರು ಅದ್ರಲ್ಲಿ ಏನೂ ಇಲ್ಲ ಹಿಡಿಯೋಕೆ, ಅವ್ನು ಭುಜ ಹಿಡಿದಿದ್ದಷ್ಟೇ. ಎಲ್ಲೆಲ್ಲೂ ನನಗೆ ಏನೂ ಅನ್ನಿಸ್ತಿಲ್ಲ, ಒಳ್ಳೆ ಕಾರಲ್ಲೇ ಹೋದಂಗಾಯ್ತು. ನಾನು ಅದೇ ಒಂದು ಖುಷಿ ಆಗ್ತಿದೆ ಅವತ್ತಿನ, ನಾನು ಫುಲ್ ಕ್ಯೂರ್ ಆಗ್ತಿದೀನಿ. ನನ್ನ ಮಕ್ಳಿಗೆಲ್ಲ ಖುಷಿ ಅಂದ್ರೆ ಬಹಳ ಖುಷಿ ಆಯ್ತು.
ಯಾಕಂದ್ರೆ ಎಲ್ ತೋರ್ಸಿದ್ರು ಏನ್ ಬೋಲ್ಸ್ ಹೋಗಿದೆ ಬೋಲ್ಸ್ ಹೋಗಿದೆ, ಆಪರೇಷನ್ ಮಾಡ್ಬೇಕು, ಏನ್ ಮಾಡ್ಬೇಕಂತಾನೆ ಗೊತ್ತಿಲ್ಲ. ಇಮಿಡಿಯೇಟ್ ಐದ್ ಲಕ್ಷ ಜೋಡಿಸ್ಬೇಕಂದ್ರೆ
ನಿಜವಾಗ್ಲೂ ಹೇಳ್ತೀನಿ.
ಎಷ್ಟ?
ಐದ್ ಲಕ್ಷ, ಒಂದೊಂದ್ ಕಾಲಿಗೆ ಎರಡೂವರೆ ಲಕ್ಷ ಎರಡೂವರೆ ಲಕ್ಷ. ಸೊ ಇವಾಗ ಬಂದು ಸರಿ ಆಯ್ತು, ಇಷ್ಟ ದಿನ ನೋಡಿದೀವಿ ಇಷ್ಟ ದಿನ ನೋಡಿದೀವಿ, ಇದೊಂದ್ ಕಡೆ ಟ್ರೈ ಮಾಡ ಏನಾಗುತ್ತಾ, ಎಲ್ಲೆಲ್ಲೋ ಹಾಕಿದೀವಂತೆ ದುಡ್ಡು, ಇವ್ರದೊಂದು ಇನ್ನೊಂದ್ಸಲ
ಇದೊಂದು ಅವ್ರಿಗೆ ಆಪರೇಷನ್ ಮಾಡಿಸ್ಕೊಳ್ಳೋಣ ಆಪರೇಷನ್ ಮಾಡಿಸ್ಕೊಳ್ಳೋಣಮ್ಮ, ನಾನು ಏನಾದ್ರು ಪ್ರಯತ್ನ ಮಾಡ್ತೀನಿ ಅಂತ ಅವಳು. ನಾನು ಏನಂದೆ, ನಾನು ಆಪರೇಷನ್ ಮಾಡಿದ್ರೆ ನಿಮ್ಮ ಮದ್ವೆ ತನಕನೂ ಬರ್ತಿರಲ್ಲ ಅಂತ ನೂರಾರು ಜನ ಹೇಳ್ತಾ ಇದ್ದಾರೆ, ಬೇಡ, ನಾನು ಹಿಂಗೆ ಕುಂತ್ಕೊಂಡು ಆ ಮದ್ವೆ ಮಾಡೋದು ಚಿಂತೆ ಇಲ್ಲ, ನಾನು ಹಿಂಗೆ ಇರ್ತೀನಿ. ನಿಜವಾಗ್ಲೂ ಈಗ ಒಂದೂವರೆ ತಿಂಗಳ ಹಿಂದೆ ನೀವು ಯೂಟ್ಯೂಬ್ ನೋಡಿದ್ದೆ ಸರಿ, ಇವ್ರಿಗೆ ಹೇಳ್ದಂಗೆ ಮೆಲ್ಲಕ್ಕೆ ನಮ್ಮ ಅಮ್ಮಂಗೆ ಹೇಳಿದೆ,
ಆಕ್ಚುಲಿ ನನ್ಗೂ ಹೇಳಿಲ್ಲ, ಹಂಗೆ ಬಂದಿದ್ದು.
ಇವ್ರಿಗೂ ಹೇಳಿಲ್ಲ. ಅವ್ರು ಏನಂತಾರೆ ನೀನು ದುಡ್ಡು ಅಲ್ಲಿ ಇಲ್ಲಿ ಹಾಕ್ಬೇಡ ಅಂತಾರೆ, ಬೇಡ ಅಮ್ಮಂಗೆ ಹೇಳಿದೆ. ಅಮ್ಮ ಏನಿಲ್ಲ ಬೇಡ ಬೇಡ, ಶಿಕಾರಿಪುರದಲ್ಲಿ ಅಲ್ಲಿಂದ ಶಿವಮೊಗ್ಗಕ್ಕೆ ಬಂದು ನಡಿ, ಇದ್ದಕ್ಕಿದ್ದಂಗೆ ತಲೆ ಸುತ್ತ ಬಂದು ಬಿದ್ಬಿಡ್ತಿದ್ದೆ. ಬಿದ್ದು ಕೈ ಮುಕ್ಕೊಂಡು ಇದಕ್ಕೂ ಆಪರೇಷನ್ ಮಾಡ್ಬೇಕು ಅದು ನಮ್ಮಮ್ಮನೇ ಸರಿ ಮಾಡಿದ ಕೈ. ಹಾ, ನಿಜವಾಗ್ಲೂ ಮೆಡಿಸಿನ್ ಕೊಟ್ಟಿ, ಅದು ಆಯುರ್ವೇದಿಕ್ ಮೆಡಿಸಿನ್ ಕೊಡ್ತಾರ ಅವ್ರು. ಅದು ಕೊಟ್ಟು ಕುಂಟಿ ಸೊಪ್ಪು ಕುಂಟನ್ ಸೊಪ್ಪು ಅಂತ ಬರುತ್ತೆ, ಅದು ಕೊಟ್ಟು ಕೈ ಮುರಿದೋಗಿತ್ತು, ಇದು ಇರ್ಲಿಲ್ಲ. ಇದು ಫುಲ್ ಈಗ ಫುಲ್ ಮಚ್ಚಿ ಫುಲ್ ಆಯ್ತು. ಇಲ್ಲಿ ಮೆಡಿಸಿನ್ ಫುಲ್ ಕ್ಲಿಯರ್ ಆಯ್ತು. ನಿಜವಾಗ್ಲೂ ನನ್ನ ಮಗಳಿಗೆ ಇಲ್ಲಿ ಆಸ್ಪತ್ರೆ ಬಂದ್ಮೇಲೆ ನೂರಕ್ಕೆ ಐವತ್ತು ಭಾಗ ನಾನು ಕ್ಲಿಯರ್ ಇದ್ದೀನಿ. ಇಲ್ಲಿ ಅವ್ರು ಡಿಸ್ಚಾರ್ಜ್ ಐದು ದಿನ ಅಂತ ಹೇಳಿದ್ರಲ್ಲ, ಅವತ್ತು ಹೇಳ್ತಾ ಇದ್ದೀನಿ, ಮತ್ತೆ ಎಕ್ಸ್ಟ್ರಾ ಎರಡು ದಿನ ಕೊಟ್ರಿ ನೀವು. ಆವಾಗ ಅಂತಿದ್ದಾಳೆ, ಹಾ ನೀನ್ ಕ್ಲಿಯರ್ ಇದೆಯಾ, ಸುಳ್ಳು ಹೇಳ್ಬೇಡ, ನೋವಿದ್ಯಾ ನೋವಿದ್
ಯಾಕಂದ್ರೆ ನಮಗ್ ಶಾಕ್ ಅಲ್ವಾ, ಏಳು ವರ್ಷ ಹೆಂಗ್ ಕ್ಯೂರ್ ಆಗ್ತಾರೆ ಐದ್ ದಿನದಲ್ಲಿ.
ಇದೇ ಇತ್ತು. ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ಅದಕ್ಕಿಂತ ಒಳ್ಳೆ ಒಳ್ಳೆ ಡಾಕ್ಟರ್ ಎಲ್ಲ ಇದೆ, ಹೋಗ್ಬೋದಲ್ಲ, ಇ ಎಸ್ ಐ ಎಲ್ಲ ಇರುತ್ತೆ. ನಾವ್ ಹೇಳಿದ್ವಿ ಅವರಿಗೆ ನಂಬಿಕೆ ಇದೆ ಕ್ಯೂರ್ ಆಗ್ತೀನಿ ಅಂತ. ಇದೊಂದ್ ನಾವು ನೀವ್ ಹೇಳ್ತೀರ ಅಷ್ಟೇ, ಹೇಳೋಷ್ಟು ಸುಲಭ ನಿಮಗಿರ್ಬೋದು, ನಮಗಲ್ಲ. ನಾವು ಹೋಗದೆ ಇರೋ ಜಾಗನೇ ಇಲ್ಲ, ತುಂಬಾ ಕಡೆನೇ ಹೋಗಿದೀವಿ. ಪರವಾಗಿಲ್ಲ, ಚಿಕ್ಕದಿದ್ರು ಹಾಸ್ಪಿಟಲ್ ನಮಗೆ ತೊಂದ್ರೆ ಇಲ್ಲ, ದುಡ್ಡು ಹಾಕಿದ್ರು ತೊಂದ್ರೆ ಇಲ್ಲ, ನಮ್ಮ ಕ್ಯೂರ್ ಆಗ್ತಾರೆ ಅಂದ್ರೆ. ಸೊ ಆಮೇಲೆ ಇವಾಗ ಓಕೆ, ಯಾಕಂದ್ರೆ ಇವಾಗ ಮಚ್ಚಿದ್ರು ನನ್ಗೂ ಖುಷಿ ಆಯ್ತು. ಸಾಧ್ಯನೇ ಇಲ್ಲ ಸರ್ ಆಕ್ಚುಲಿ ಅವರು ನಡೆಯಕ್ಕೂ ಸಾಧ್ಯ ಇಲ್ಲ, ಈ ತರ ಕುತ್ಕೊಳ್ಳಿಕ್ಕೂ ಸಾಧ್ಯ ಇರ್ತಿರ್ಲಿಲ್ಲ.
ಇಲ್ಲ, ಅವರು ನನಗೆ ಮಲಗಿಸೆ ಊಟ ಮಾಡಿಸ್ತಾ ಇದ್ರು. ಅದನ್ನ ನೋಡಿ ಬಹಳ ಬೇಜಾರಾಗ್ತಾ ಇತ್ತು ಸರ್.
ಮಲ್ಕೊಂಡು
ಮಲ್ಗೆ ಊಟ ಮಾಡ್ತಿದ್ದೆ, ಯಾಕೆಂದ್ರೆ ನನಗೆ ಪೇನಿಗೆ ಕುತ್ಕೊಳಕ್ ಆಗ್ತಾ ಇಲ್ಲ. ಆ, ಅಮ್ಮು ಸಣ್ಣವಳಿದ್ರು, ಅಮ್ಮು ಬಾಯಿ ನೀನ್ ಮಲ್ಕೊಳಮ್ಮ ನಾನು ಮುಗಿಸ್ತೀನಿ ಅಂತ ಹೇಳಿ ಅವಳೇ ಸ್ಪೂನಲ್ಲಿ ಊಟ ಮಾಡಿಸ್ತಿದ್ರು. ಆ ಟೈಮು ನನಗೆ ಒಂಥರ ಎಷ್ಟು ಕಷ್ಟಪಟ್ಟು ಮಕ್ಕಳನ್ನೆಲ್ಲ ಈ ಲೆವೆಲ್ಗೆ ತಂದೆ. ನಾನು ಒಳ್ಳೆ ಟೈಮಿಗೆ ನಾನು ಇರ್ತೀನೋ ಇಲ್ಲ, ಬಹಳ ಅಂದ್ರೆ ಬಹಳ ಹೆದರ್ಕೊಂಡೆ. ಲಾಸ್ಟ್ ತಿಂಗಳು ಆಪರೇಷನ್ ಮಾಡ್ಸೇ ಬಿಡೋಣ ಮೆಟ್ರೋದಲ್ಲಿ.
ನನ್ ತುಂಬಾ ಆಲ್ರೆಡಿ ಎಲ್ಲಾ ಪ್ರೊಸೀಜರ್ ಎಲ್ಲ ಮುಗಿಸಿ ಗೌರ್ಮೆಂಟ್ ಹಾಸ್ಪಿಟಲ್ ಆತರ ಎಲ್ಲ ಹೋದೆ. ಕೊನೆಗೆ ಮತ್ತೆ ಅದ್ ಹೆಂಗೆಂಗೋ ಸ್ಟಾಪ್ ಆಗ್ತಾನೆ ಬಂತ ಆಗ್ತಾನೆ ಬಂತು. ಈಗ ಮೊನ್ನೆ ಎಲ್ಲ ಸೀರಿಯಸ್ ಆದ್ಮೇಲೆ ಅವರಾಗೆ ಬಂದಿದ್ರು.
ಮನೆಗ್ ಹೋದ್ರು. ಮನೆಗೆ ನನ್ಗೆ ಫುಲ್ ಕಾಯಿ ಮುಚ್ಚಿತ್ತಲ್ಲ, ಇದೆಲ್ಲ ನೋಡ್ಬಿಟ್ಟು ಅಮ್ಮ ಇಷ್ಟು ಕ್ಯೂರ್ ಆಗಿ ಇಷ್ಟು ಕ್ಲಿಯರ್ ಆದ ನನಗೆ ಖುಷಿ ಆಯ್ತಮ್ಮ. ನಿಜವಾಗ್ಲೂ ಅದೇ ಖುಷಿಯಲ್ಲೇ ಅವ್ರ ಎಂಗೇಜ್ಮೆಂಟ್ ಮುಗೀತು.
ಅದು ಮೇಕೆ ಹಾಲಂತೆ, ಆ ಹಾಲು ಈ ಹಾಲು
ಹಾ, ಅದಕ್ಕೆ ಓಡಾಡಿದ್ದು ನಾನು ಕಲ್ಸಂಗಾಡಿ. ನಿಜವಾಗ್ಲೂ ಎರಡ್ ದಿನ ಇರ್ಲೇಬೇಕು ಅಂತ ನೀವ್ ಹೇಳಿದ್ರು. ಆ ಟೈಮ್ ಇತ್ತದು, ಅದನ್ನ ಟೈಮ್ ಮಿಸ್ ಮಾಡಿ ಮತ್ತೆ ಮೊನ್ನೆ ಸೋಮವಾರ ಆಯ್ತು. ಚಿಕ್ಕದಾಗಿ ಮಾಡಿ, ನಮ್ಗೆ ಏನ್ ಗ್ರ್ಯಾಂಡ್ ಆಗಿ ಬೇಡ ಅಂತ ಹೇಳಿದ್ರು, ಮುಗಿಸ್ಕೊಟ್ವಿ. ಅದೇ ಇದು ಈ ಖುಷಿಲಿ ಅವ್ರು ಎಷ್ಟು ಖುಷಿಲಿ ಎಂಗೇಜ್ಮೆಂಟ್ ಮಾಡ್ಕೊಂಡ್ರು ಅಂದ್ರೆ ನನ್ಗೆ ಖುಷಿ ಆಗುತ್ತೆ.
ಇದು ಏವೇನ್ ಹೆಂಗ್ ಸ್ಟಾರ್ಟ್ ಆಯ್ತು ನಿಮ್ಗೆ ಫಸ್ಟ್?
ಫಸ್ಟ್ ಏನ್ ಗೊತ್ತಾ, ನಾವು ಮಾತ್ರೆ ನುಂಗಿದ್ವಿ. ನಮ್ಗೆ ಒಂದ್ ಸ್ವಲ್ಪ ಬಹಳ ಹೊರಗಡೆಯಿಂದ ನಮ್ಮ ಆಸ್ತಿ ಎಲ್ಲ ಕಸ್ಕೊಂಡು ನಮ್ಗೆ ಏನು ಕೊಡದೆ ಹೊರ ಕಳ್ಸಿದ್ರು. ಹೆಂಗ್ ಜೀವನ ಮಾಡೋದ್ ಮುಂದ್ಗಡೆ ಬಂದು ನನ್ ಕೈಯಲ್ಲಿ ಏನು ಈ ಕೈ ಆಗ್ಬೇಕಲ್ಲ ಈ ರೀತಿ ಅನ್ಕೊಂಡು ನಾವು ನಿದ್ದೆ ಮಾತ್ರ ನುಂಗಿದ್ವಿ. ಆಸ್ಪತ್ರೆಯಿಂದ ನರ್ಸ್ ಗೊತ್ತಿದ್ರು ನನಗೆ, ನನಗೆ ನಿದ್ದೆ ಬರ್ತಾ ಇಲ್ಲ ಮಾತ್ರೆ ಕೊಡಿ ಅಂತ ಹೇಳ್ತೆ. ಅವ್ರೇನಿಲ್ಲ ಕೊಟ್ಟು ಬಾಕ್ಸ್ ಅಲ್ಲೇ ನನ್ನ ಎದುರಿಗೆ ಇಟ್ಕೊಂಡಿದ್ರ ಆ ಬಾಕ್ಸ್ ಇಂದ ಅದನ್ನ ಆಹಾ ಅದನ್ನ ತಂದು ಇವರಿಗೆ ಸಣ್ಣ ಮಗಳಿಗೆ ನಾನು ಕುಡ್ದು ಬೇಡ ಬೇಡ ಜೀವನ ಅಂತ ಅವಾಗ ಇಷ್ಟಿಷ್ಟು ಇಷ್ಟಿಷ್ಟು ನುಂಗಿದ್ವಿ.
ಇವರು ಹ್ಯಾಬಿಟ್ ಮಾಡ್ಕೊಂಡ್ರು ಸರ್.
ಆಮೇಲೆ ಎಲ್ಲ ಅದನ್ನ ಬಿಡಕ್ಕೆ ಬದುಕಿದ್ವಿ, ಬದುಕಿಸಿದ್ರು. ಅದು ಮೂರು ನಾಲ್ಕು ದಿವಸದ ಮೇಲೆ ಜೀವ ಬಂತು, ಚೆನ್ನಾಗ್ ಆದ್ವಿ. ಅಷ್ಟ್ರ ಮೇಲೂ ನನಗೇನು ಅದೇ ನನಗೆಲ್ಲ ಮರಿಬೇಕು ಅಂದ್ರೆ ನಿದ್ದೆ ಮಾತ್ರ ತಗೊಂಡಿದ್ವಿ, ಅದೊಂದು ಅರ್ಥ ಆಯ್ತು. ಆಮೇಲೆ ಪೇನ್ ಕಿಲ್ಲರ್ ಮಾತ್ರ ಜಾಸ್ತಿ ತಗೊಳಕತ್ತ, ಅದ್ರಿಂದ ಇದು ಅಂತ ಅವರು ಡಾಕ್ಟರ್ ನೋಡ್ತಿದ್ದಂಗೆ ಹೇಳ್ತಾ ಇರೋದೇ ಅದು.
ಅದಾದ್ಮೇಲೆ ಇದಕ್ಕೆ ಪರಿಹಾರ
ಪರಿಹಾರ ಅವರು ಅವಾಗ ನೋಡಿದ್ರು, ಸರ್ ಅಲ್ಲೇ ಬನ್ನಿ, ನೀವು ಇಲ್ಲಿ ಹಾಕಿದ್ದು ಒಂದೇ ಕಾಲ ಆಗಿದೆ, ಈಗ ಕಾಲ್ ಫಸ್ಟ್ ಹಾಕಿದ್ದೀನಿ ಮಾತ್ರೆ ಬನ್ನಿ ಮೆಡಿಸಿನ್ ಮಾಡ್ತೀನಿ ಮಾಡ್ತೀನಿ ಆಸ್ಪತ್ರೆ ತಗೊಂಡೆ ಕೂಡ ಆಯ್ತು.
ಇವತ್ತು ನಿಮ್ಮ ವಿಡಿಯೋದಲ್ಲಿ ಬಾಗ್ ಬರುತ್ತೆ ಅಂತ ಸರ್ ಅವ್ರು ಹೇಳಿದ್ ಒಂದೇ, ಸ್ಕ್ಯಾನರ್ ಎಲ್ಲ ಮಾಡ್ತಾರೆ, ಬೋಲ್ಸ್ ಹೋಗಿದೆ, ಒಂದ್ ಕಾಲ್ ಹೋಗಿದೆ, ಇನ್ನೊಂದ್ ಕಾಲ್ ಸ್ಟಾರ್ಟ್ ಆಗ್ತಾ ಇದೆ, ಇವಾಗ ಕ್ಯೂರ್ ಆಗತ್ತೆ, ಏನಿಲ್ಲ ಬೋಲ್ಸ್ ತೆಗ್ದು ಹಾಕ್ತೀವಿ, ಕೆಳಗಡೆ ಕೂರ್ಲಿಕ್ ಪ್ರಾಬ್ಲಮ್ ಆಗತ್ತೆ.
ಏನಿಲ್ಲ ತೆಗೆದು ಹಾಕ್ಬಿಡ್ತೀವಿ, ಕೆಳಗಡೆ ಇಲ್ಲ ಎಲ್ಲ ಇದ್ರ ಸಿಸ್ಟಮ್ ಅಂದ್ರು. ಆ ತೆಗೆದು ಹಿಂಗ್ ಹಾಕ್ತೀನಿ ಅಂತಿದ್ದಾರೆ, ಏನ್ ಅದೇನ್ ಇಲ್ಲ. ಆಮೇಲೆ ಯೂಟ್ಯೂಬ್ ಅಲ್ಲಿ ನೋಡಿ ನೋಡಿದೆ, ಅವರೆಲ್ಲ ಕೊಯ್ಯೋದು ತೆಗಿಯೋದು.
ನೀವ್ ಒಬ್ರೇ ಸರ್ ಹೇಳಿದ್ದು ಅಲ್ಲ, ಆಕ್ಚುಲಿ ಒಬ್ರೇ ಹೇಳಿದ್ರು ಇಂಜೆಕ್ಷನ್ ಅಲ್ಲಿ ಸರಿ ಮಾಡ್ಬೋದು ವಿತೌಟ್ ಆಪರೇಷನ್ ಅಂತ.
ಹಾ ಅದ್ರಲ್ಲಿ ರಾಡ್ ಎಲ್ಲ ಹಾಕೋದು.
ಬಟ್ ಪ್ರತಿ ಒಂದ್ ಕಡೆನೂ ಆಪರೇಷನ್ ಬೇಕೇ ಬೇಕು ಬೇಕೇ ಬೇಕು ಅಂತಾನೆ ಹೇಳಿರೋದು ಸತ್ಯವಾಗ್ಲು. ಇವಾಗ ಓಕೆ, ನಾನ್ ನನ್ನ ಫ್ರೆಂಡ್ಸ್ ಹೇಳಿರೋದು ಅದೇ, ನಾನ್ ಸಾಧ್ಯ ಇಲ್ಲ ಯಾವ ಹಾಸ್ಪಿಟಲ್ ಹೋಗಲ್ಲ, ಇಂಜೆಕ್ಷನ್ ಅಲ್ಲಿ ಕ್ಯೂರ್ ಆಗತ್ತೆ ಅಂದ್ರೆ ಈಗ ಒಂದ್ ಕಡೆ ಅಷ್ಟೇ ಹೇಳಿರೋದು. ನನಗೆ ಎ ಸಿ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಇಲ್ಲೇ ಮಾಡಿಸ್ತೀನಿ. ಸಿಕ್ಸ್ ಮಂತ್ ಅಂತ ಹೇಳಿದ್ರೆ ಒನ್ ಇಯರ್ ಆದ್ರೂ ಪರವಾಗಿಲ್ಲ, ಸೆವೆನ್ ಇಯರ್ಸ್ ಅಲ್ಲಿ.
ಈಗ ಎಂಟು ದಿವಸದಿಂದ ಅವಳು ಫುಲ್ ಜ್ವರ, ಶೀತ ಜ್ವರ ಬಂದು ಅವಳು ಫುಲ್ ಡಲ್ ಆದ್ಲು. ನೀವು ಬಂದಾಗ ನೋಡಿದ್ರಲ್ಲ ಅವಳ, ಅವಳ ಜ್ವರ, ಅವಳ ಜ್ವರ.
ಹೌದು ಹೌದು
ನನ್ಗೆ ನನ್ಗೆಲ್ಲರೂ ಯೋಚನೆ ಮಾಡೋದ್ಲ ಅಂತ ಇಲ್ಲ, ಅದು ನೀರ್ ಚೇಂಜ್ ಆಯ್ತು, ಜ್ವರ ಬಂತು. ಅವಳು ಎಂತ ಗೊತ್ತಾ, ನಾನು ಓಡಾಡೋದೆಲ್ಲ ನೋಡಿ ಬಟ್ಟಿ ನೀನ್ ಎಷ್ಟು ಕ್ಯೂರ್ ಆಗುತ್ತೆಲ್ಲ ಖುಷಿ ಆಗ್ತಾ ಇದೆ.
ಇಲ್ಲ, ನಾನು ಫಸ್ಟ್ ಕೇಳಿದೆ, ಇಲ್ಲ ನಿಮ್ಗೆ ಸರಿ ಆಗ್ತಿದ್ಯಾ ಇವ್ರು ಸರಿ ಆಗ್ತಿದ್ಯಾ, ನಿನಗೆ ಏನೇ ಪ್ರಾಬ್ಲಮ್ ಅಂದ್ರೆ ಅಲ್ಲಿ ಹೋಗಿ ಹೇಳು, ಯಾಕಂದ್ರೆ ಟ್ರೀಟ್ಮೆಂಟ್ ತಗೊಂತಿರೋದು ನಿಜ, ನೀವು
ಹೌದು.
ಈ ಕಡೆ
ಟ್ರೀಟ್ಮೆಂಟ್ ತಗೊಳ್ತಿರೋದೇ ನಿಜ, ಅವ್ರಿಗೆ ಏನೇ ಪ್ರಾಬ್ಲಮ್ ಇದ್ರು ಹೇಳು ಹೇಳು. ಹಿಂಗ್ ಸರಿ, ನನಗೆ ಡೌಟ್ ಆಕ್ಚುಲಿ, ಹೆಂಗ್ ಸರಿ ಆಗತ್ತೆ ಹೆಂಗ್ ಸರಿ ಆಗತ್ತೆ, ಸಾಧ್ಯ ಇಲ್ಲ, ಆಪರೇಷನ್ ಇರ್ಬೇಕು, ಇವ್ರು ಹೆಂಗೋ ಹೇಳ್ತಾ ಇದಾರೆ ಅಂತಾನೆ ಹೇಳ್ ಅಂತಿದಾರೆ, ನೋಡೋಣ ಇನ್ನೊಂದ್ಸಲ ನಂಬಿಕೆ ಇಡೋಣ ಅಂತಾನೆ ಇಟ್ಟು ಇವಾಗ ಓಕೆ.
ಇಲ್ಲ, ಏನಂದ್ರೆ ಮುಖ್ಯವಾಗಿ AVN AVASCULAR NECROSIS necrosis ಅಂತಂದ್ರೆ ಡೆತ್ ಆಗಿರುತ್ತೆ ಆ ಬೋನ್ ಹೊರಗಡೆ ಬಾಲ್.
ಹ್ಮ್
ಅದನ್ನ ನಾವು ಒಂಥರ ಪುನರ್ಜನ್ಮ ಕೊಡ್ಬೇಕು ಅದಕ್ಕೆ.
ಹ್ಮ್
ಅದಕ್ಕೋದ್ರೆ ಎಲ್ಲಾದ್ರೂ ಅದು ಪುನರ್ಜನ್ಮ ಕೊಡಕ್ ಆಗಲ್ಲ ಅದು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ.
ಹ್ಮ್
ಡಿಸೈಡ್ ಮಾಡಿದ್ಮೇಲೆ ಏನ್ ಮಾಡ್ಬೇಕು, ಪುನರ್ಜನ್ಮ ಆದ್ಮೇಲೆ ಸೊ ಸ್ಟೀಲಿಂದ ಹಾಕೋಣ ಅಂತ ತೆಗೆದ್ಬಿಟ್ಟು.
ಹ್ಮ್ ಹೌದು ಸರ್.
ಇವಾಗ ಡೆತ್ ಆಗಿದೆ ಅಲ್ವಾ, ಅದನ್ನ ಇನ್ನೊಂದ್ಸರಿ ಪುನರ್ಜನ್ಮ ಕೊಡಕ್ ಆಗುತ್ತಾ ಇಲ್ಲ ಅಂತ ಪ್ರಯತ್ನ ಯಾರು ನಮ್ ಸಾರು ಮೂವತ್ತೈದು ವರ್ಷದಿಂದ ಪ್ರಯತ್ನ ಪಟ್ಟಿದ್ದಾರೆ, ಆಗ್ತಾ ಇದೆ.
ಹ್ಮ್
ಅದು ಪುನರ್ಜನ್ಮ ಕೊಡಕ್ ಆಗ್ತಾ ಇದೆ. ಮೂರ್ ಮೂರ್ ತಿಂಗಳಿಗೆ ಚೆನ್ನಾಗ್ ಆಗ್ತಾ ಇದಾರೆ ಪೇಷಂಟ್ಗಳು, ಆರಾರು ತಿಂಗಳಿಗೆ ಆರಾಮ್ ಓಡಾಡ್ತಿದ್ದಾರೆ. ಓ ಅಂದ್ರೆ ಕರೆಕ್ಟ್ ಅವ್ರು ಕಂಡು ಹಿಡಿದ್ರು ಡಾಕ್ಟರ್ ಮುಖರ್ಜಿ ಸರ್ ಅಂತ.
ಹ್ಮ್
ಅವ್ರಿಗೆ ನೀವೇನೇ ಹೇಳಿ thanks ಹೇಳಿದ್ರೆ ನಾನು ಅವ್ರಿಗೆ ಕಳಿಸ್ತೀನಿ.
ನಿಜವಾಗ್ಲೂ ಹೇಳ್ತೀನಿ,
ಅವ್ರಿಗೆ
ಸೊ ನನ್ ಕ್ವಶನ್, ಡಾಕ್ಟರ್ ಎಲ್ಲ ಬಂದು ಬೋಲ್ಸ್ ಹೋಗಿದೆ ಅಂತ ಹೇಳಿದ್ರು, ನೀವು ಇಲ್ಲ ಸ್ಕಿನ್ ಬೆಳೆದಿದೆ ಬೆನ್ನಿ ಟಚ್ ಆಗ್ತಾ ಇದೆ ಅಂತ ಹೇಳಿದ್ರು, ಹೆಂಗ್ ಸಾಧ್ಯ?
ನಾನು ಎಷ್ಟು
ಇಲ್ಲ, ಸಿ ಸ್ಕಿನ್ ಬೆಳೆದಿದೆ ಅಂತ ಅಲ್ಲ, ಅದೇನಾಗಿದೆ ಬೋನು ಏನಾಗಿದೆ ಬೋನು ಇದೆಲ್ಲ ಒಳಗಡೆ ಡೆತ್ ಆಗಿರುತ್ತೆ. ಡೆತ್ ಆಗ್ಬಿಟ್ಟು ಅಟ್ಯಾಚ್ ಆಗ್ಬಿಟ್ಟು ಲಿಗಮೆಂಟ್ಸ್ ಇದನ್ನ ಫ್ರೋಸನ್ ಅಂದ್ರೆ ಫ್ಯೂಸ್ ಆಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್
ಹಂಗಾಗಿ ಮೂವ್ಮೆಂಟ್ ಮಾಡಕ್ ಬರಲ್ಲ. ಮತ್ತೆ ಸಿವಿಯರ್ ಪೇನ್ ಇರುತ್ತೆ, ಹಿಂಗೆ ಎಷ್ಟು ಮೂವ್ಮೆಂಟ್ ಮಾಡೋದು ಮಾಡಕ್ ಮಾಡಕ್ ಬರಲ್ಲ.
ನಮ್ಗೆ ಇಲ್ಲಿ ಎತ್ತಕ್ವಾಗ ಬರಲ್ಲ.
ಈ ಡೆತ್ ಆಗಿರೋದು ಹಾ ಎತ್ತಕ್ ಬರಲ್ಲ, ಏನ್ ಮೂವ್ಮೆಂಟ್ ಮಾಡಕ್ ಬರಲ್ಲ. ಸೊ ಇದು ಡೆತ್ ಆಗಿರೋದನ್ನ ಅಲ್ಲಿ ಮತ್ತೆ ಬ್ಲಡ್ ಸರ್ಕ್ಯುಲೇಷನ್ ನಾವು ರೀ ಎಸ್ಟಾಬ್ಲಿಷ್ ಮಾಡ್ಬೋದು. ಆ ಬ್ಲಡ್ ಸರ್ಕ್ಯುಲೇಷನ್ ಒಳಗಡೆ ಇರೋ ಊತಗಳೆಲ್ಲ ಕಮ್ಮಿ ಆದಾಗ ರಕ್ತದ್ದು ಲೂಮನ್ ಜಾಸ್ತಿ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಅಲ್ಲಿ ಎಸ್ಟಾಬ್ಲಿಷ್ ಆಗುತ್ತೆ.
ಹ್ಮ್
ಎಸ್ಟಾಬ್ಲಿಷ್ ಆದ್ಮೇಲೆ ಸೊ ಬ್ಲಡ್ ಹೋಯ್ತು ಅಲ್ಲಿ ಹೋಗ್ತಾ ಇದೆ ಅಂದ್ರೆ ಏನಂತ ಜೀವ ಬರ್ತಾ ಇದೆ ಅಂತ. ಸೊ ಹಂಗೆ ಹಂಗೆ ಇವಾಗ ಎಷ್ಟು ಚೆನ್ನಾಗಾಯ್ತು, ಜೀವ ಬಂದಿದೆ.
ಅದೇ ನೀವ್ ಹೇಳಿದ್ರಿ, ಬಟ್ ಕೆಲವು ಡಾಕ್ಟರ್ ನಾವ್ ಎಲ್ಲಿ ತೋರ್ಸಿದ್ವಲ್ಲ ಅವ್ರು ಹೇಳಿರೋದು ಒಂದೇ ಬೋಲ್ಸ್ ಹೋಗಿದೆ, ಅವರು ಹತ್ರ ಹೇಳ್ಬೋದಿತ್ತಲ್ಲ. ಈಗ ಪೇಷಂಟ್ಸ್ ಎಲ್ಲ ಬಂದ್ರೆ ಸುಮ್ನೆ ಎದುರಿಸ್ ಕಳಿಸ್ತಾ ಇದಾರೆ.
ಸುಮ್ ಸುಮ್ನೆ ಎಲ್ಲರಿಗೂ ಆಪರೇಷನ್ ಒಂದೇ ಮಾಡ್ತಾರೆ, ಯಾಕೆ ಈ ಕೆಲಸ ಮಾಡ್ತಾರೆ ಅಮ್ಮ?
ಈಗ ಸಣ್ಣದಿದ್ದಾಗ ಏನೋ ಕ್ಯೂರ್ ಮಾಡಿದ್ರೆ ಬೇಗ ಕ್ಯೂರ್ ಆಗ್ತಾರೆ, ಅಕಸ್ಮಾತ್ ತುಂಬಾ ಡೇಂಜರಸ್ ಹೋದಾಗ ಈ ತರ ಆದ್ರೆ ಎಂತ ಮಾಡ್ಬೇಕು? ಈಗ ನೀವ್ ಹೇಳಿದ್ರಿ ನಮ್ಮ
ಓವರ್
ಈಗ ನೀವ್ ಹೇಳಿದ್ರಿ ಈ ತರ ಲಾಸ್ಟ್ ಮೂಮೆಂಟ್ ಸದ್ಯ ಇವಾಗ ಬಂದಿದ್ದೀರಾ ಕ್ಯೂರ್ ಮಾಡ್ಕೊಡ್ತೀವಿ. ಅದೇ ಆಕ್ಚುಲಿ ಡಾಕ್ಟರ್ ಆದವ್ರೆ ಅವರು ಸಣ್ಣಕ್ಕಿದ್ದಾಗೆ ಹೇಳಿದ್ರೆ ನಮ್ಮ ಹುಷಾರ್ ನಾವ್ ಇರ್ತಿದ್ವಲ್ಲ ಅಂತ ಅವ್ರು
ಅವ್ರು ಹೇಳಿದ್ದು
ಅಂದ್ರೆ
ಹೇಳ್ಬೋದಿತ್ತು, ಯಾಕೆ ಹೇಳಿಲ್ಲ
ತಪ್ಪಾಯ್ತು.
ಸಣ್ಣಕ್ಕಿದ್ದಾಗ ಸಣ್ಣಕ್ಕಿದ್ದಾಗ ಏನ್ ಹೇಳ್ಬೇಕಾಗಿತ್ತು?
ಈ ತರ ಪ್ರಾಬ್ಲಮ್ ಇದೆ ನಾವು ಕ್ಯೂರ್ ಮಾಡ್ಕೊಡ್ತೀವಿ
ಅಂದ್ರೆ ಇದು ಒಂದು ಸೈಡ್ ಇದ್ಲಲ್ಲ, ಕ್ಯೂರ್ ಆಗತ್ತೆ, ಮೆಡಿಸಿನ್ ಅಲ್ಲೇ ಕ್ಯೂರ್ ಆಗತ್ತೆ ಅಂತ ಹೇಳ್ಬೇಕಾಗಿತ್ತು.
ಹೇಳ್ಬೋದಿತ್ತು. ಬಟ್ ಅವ್ರು ಆಪರೇಷನ್ ತನಕ ಹೋಗಿ ಡೇಂಜರಸ್ ತನಕನೂ ತಗೊಬಂದ್ರು. ಅವರೇ ಸಣ್ಣದಾಗಿದ್ರೆ ಹೇಳ್ಬೋದಿತ್ತು ಅಂತ.
ಸಿ ನೋಡಿ, ಸಿಸ್ಟಮ್ ಹೆಂಗಂದ್ರೆ, ಅಂದ್ರೆ ನಾವ್ ಇದನ್ನೆಲ್ಲ ಕ್ವಶನ್ ಮಾಡಬಾರ್ದು, ಸಿಸ್ಟಮಿಕ್ ಕ್ವಶನ್ ಮಾಡಂಗಿಲ್ಲ ಇದು. ಸೊ ಬಟ್ ಈಗ ನಿಮ್ಗೆ ಹೇಳ್ತಾ ಇರೋದೇನಂದ್ರೆ, ಫಸ್ಟ್ ಪೈನ್ ಬರುತ್ತೆ, ಪೈನ್ ಬಂದು ಸ್ಟಿಫ್ ಆಗುತ್ತೆ, ಸ್ಟಿಫ್ ಆಗಿ ಮೂವ್ಮೆಂಟ್ ಎಲ್ಲ ಕಷ್ಟ ಆಗುತ್ತೆ.
ಹ್ಮ್
ಹಿಂಗಾದಾಗ ಫಸ್ಟ್ ಮಾತ್ರೆಗಳು ಪೈನ್ ಕಿಲ್ಲರ್ಸ್ ಇದು ಕೊಡೋದು, ಅದು ಕಮ್ಮಿ ಆಗಲ್ಲ.
ಹೌದು,
ಆಮೇಲೆ ಫಿಸಿಯೋಥೆರಪಿ ಮಾಡಿಸಿ ಮೂವ್ಮೆಂಟ್ ಮಾಡಿಸಿ ಅಂತ ಹೇಳೋದು, ನೀವು ಫಿಸಿಯೋಥೆರಪಿನೂ ಮಾಡ್ಸಿರ್ತೀರಾ, ಅದ್ರ ಮೂವ್ಮೆಂಟ್ ಏನೋ ಎಸ್ಟಾಬ್ಲಿಷ್ ಆಗುತ್ತಾ, ಅದನ್ನ ಮಾಡ್ಸಿ, ಅದು ಕಮ್ಮಿ ಆಗಿಲ್ಲ ಅಂದ್ರೆ ಅದಕ್ಕೆ ಬೇರೆ ಏನು ಸೊಲ್ಯೂಷನ್ ಇಲ್ಲ.
ಹಾ ಮಾಡ ಸರ್.
ಯಾಕಂದ್ರೆ ಅದು ಬರ್ತಾ ಇರೋ ಮೂಲ ಕಾರಣ ಬೇರೆ. ಮೂಲ ಕಾರಣ ಬಂದು ಫುಡ್ ಫುಡ್ ಆ ಫುಡ್ ನ ಹಂಗೆ ಒಳಗಡೆಯಿಂದ ಟಾಕ್ಸಿನ್ಸ್ ಹೋಗ್ತಾನೆ ಇದೆ ಬಾಡಿಗೆ, ಇದೇ ರಹದಾರಿ ಬಾಯಿ, ಅದರಿಂದ ಹೋಗ್ತಾನೆ ಇದೆ ಒಳಗಡೆ.
ಹೌದು ಹೌದು
ಬಟ್ ಕಾಯಿಲೆ ಜಾಸ್ತಿ ಆಗ್ತಾನೆ ಇದೆ. ಅಲ್ಲಿ ಮೇಲ್ಗಡೆ ಏನೋ ಮಾತ್ರೆ ಕೊಡೋದ್ರಿಂದ ಏನೋ ಅಲ್ಲಿ ಫಿಸಿಯೋಥೆರಪಿ ಮಾಡೋದ್ರಿಂದ ಕಮ್ಮಿ ಆಗಲ್ಲ. ಆಮೇಲೆ ಫೈನಲಿ ಬಂದು ಗೊತ್ತಿರೋದು ಸರ್ಜರಿ. ಇದನ್ನ ಮರ್ತೇ ಬಿಟ್ವಿ ನಾವು, ಮೌತ್ ನ ಮತ್ತೆ ಅಲ್ಲಿ ಆಗ್ತಕ್ಕಂಥ ಊಟನ ಮರ್ತೇ ಬಿಟ್ವಿ, ಅದು ಇಗ್ನೋರ್ ಪಾರ್ಟ್ ಆಯ್ತು. ಸೊ ಅಲ್ಲಿ ಮೇನ್ ಪಾರ್ಟ್ ಬಂದ್ಬಿಟ್ಟು ಫುಡ್ ಇದು ಇದು ಅಲ್ಲಿ ಪೈನ್ ಇದೆ, ಇನ್ಫ್ಲಮೇಷನ್ ಅಲ್ಲಿ ಬಂತು. ಹಂಗಾಗಿ ಅದಕ್ಕೆ ಸರ್ಜರಿ ಚೇಂಜ್ ಮಾಡ್ಬಿಡೋಣ ಅಂದ್ರೆ ಒಂದ್ ಯಾವ್ದೋ ಇವಾಗ ನೀವ್ ಹೇಳಿರಲ್ಲ, ಒಂದ್ ಟೂ ವೀಲರ್ ಅಲ್ಲಿ ಏನೋ ಒಂದು ಪಾರ್ಟ್ ಅಲ್ಲ,
ಹಾ ಇನ್ನೊಂದೇನು, ಮೊನ್ನೆ ಈಗ ಒಂದ್ ಎರಡು ತಿಂಗಳ ಹಿಂದೆ, ಎರಡಲ್ಲ ಮೂರ್ ನಾಲ್ಕ ನಾಲ್ಕು ತಿಂಗಳ ಹಿಂದೆ ಈ ಕೈ ಮುರಿತು ಅಂತ ಹೇಳಿ ನಾನು ಆಸ್ಪತ್ರೆಗೆ ಹೋದೆ. ಅವರು ಹೇಳಿದ್ದೇನ್ ಗೊತ್ತಾ, ಓವರ್ ಡೋಸ್ ಕೊಡ್ಬೇಕು ಇಂಜೆಕ್ಷನ್. ಈಗ ನೀವು ಕೊಟ್ಟಿರೋ ಮಾತ್ರೆ ಒಂದೆರಡು ಮೂರು ಐಟಮ್ಸ್ ಮಾತ್ರ ಕೊಟ್ಟರು ಅವರು. ಕೊಟ್ಟಾದ್ಮೇಲೆ ಇಂಜೆಕ್ಷನ್ ಅಲ್ಲೇ ಕ್ಯೂರ್ ಮಾಡೋದಿದು ಅಂತ ಒಬ್ರು ಹೇಳಿದ್ರು.
ಅವ್ರು ಒಬ್ರು ಹೇಳಿದ್ದು
ನೆಕ್ಸ್ಟ್ ಒಂದು ಈ ವಾರನ ಎಷ್ಟೋ ಬಿಟ್ಟು ನಿಮ್ ಯೂಟ್ಯೂಬ್ ಅಲ್ಲಿ ಸುಮ್ಮನೆ ನೋಡ್ತಾ ಇದ್ದೆ. ನಿಮ್ ನೋಡ್ತಿದ್ದೀನಿ ಗಡ ಸ್ಕ್ರೀನ್ ಶಾಟ್ ಹೊಡೆದು ಆ ನಂಬರ್ಗಳನ್ನೆಲ್ಲ ಬರ್ದಿಟ್ಕೊಂಡು ಆಮೇಲೆ ನಿಮ್ದನ್ನ ಓಪನ್ ಮಾಡ್ಕೊಂಡು ನೋಡ್ಕೊಂಡು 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 ನಾನೇ ಡಿಸೈಡ್ ಆದೆ, ಅಮ್ಮ ಹಿಂಗಿದೆ ಹೋಗ್ಬಿಡೋಣ ಅಂತ. ಆಮೇಲೆ ಇನ್ನೊಂದು ಹ್ಮ್ ಹೋಗೋಣ ಅಂತ. ಆಮೇಲೆ ಮತ್ತೆ ನಾನು ತಡಿ, ಇವರೆಲ್ಲ ನೀನು ಹಿಂಗೇ ಎಲ್ಲ ಕಡೆ ತಗೊಂಡು
ಯಾಕಂದ್ರೆ ಬೆಂಗಳೂರಲ್ಲಿ ಒಂದ್ ಮಸಾಜ್ ಸೆಂಟರ್ ಇದೆ, ಅಲ್ಲಿ ಎಲ್ಲ ಐವತ್ ಸಾವಿರ ಎಲ್ಲ ಇಮಿಡಿಯೇಟ್ ಹಾಕಿದ್ದು ಸರ್.
ಅದೇ ಸ್ತ್ರೀ ಶಕ್ತಿ ವೆಲ್ಫೇರ್ ಅಲ್ಲಿ ಎಂತ ಇಲ್ಲ, ಮಸಾಜ್ ಮಾಡಿದ್ದು, ಆ ಎರಡು ಇದು ಕರೆಂಟಿಂದ ಒಂದೆರಡು ಹಿಂಗ್ ಇಟ್ಟು ಕಳ್ಸಿದ್ದು ಅಷ್ಟೇ.
ನಾವು ಆ ಸೈನೇ ಆಗ್ಲಿಲ್ಲ ಮಸಾಜ್
ಮೆಡಿಸಿನ್ಸ್ ಇಲ್ಲ, ಏನಿಲ್ಲ, ಎಲ್ಲ ಐಟಮ್ಸ್ ಬೆಲ್ಟು, ಕಾಲ್ ಬೆಲ್ಟು, ಆ
ಐವತ್ತು ಸಾವಿರ ರೂಪಾಯಿ
ಅಲ್ಲ ಸರ್.
ಮೂವತ್ತೈದು ಸಾವಿರ ರೂಪಾಯಿ.
ಆಟ ಸಾಮಾನಲ್ಲಿ ಹಿಂಗ್ ಅಂತಾರಲ್ಲ ಸರ್ ಮಸಾಜ್, ಅದನ್ ಕೊಟ್ರು.
ಮೂವತ್ತೈದು.
ನಾನ್ ಅನ್ಕೊಂಡೆ ಏನಿದು ನಾವೇ ತಗೋ
ಇದು ಆಟ ಸಾಮಾನ್ ಕೊಟ್ಟಿದ್ದಾರೆ, ಇದು ಮಸಾಜ್ ಮಾಡಕ್ ಬರುತ್ತೆ, ಇಷ್ಟೇ ಇದೆ, ಮಸಾಜ್ ಮಾಡಕ್ ಬರುತ್ತಾ ಇದು? ಕಾಲಲ್ಲಿ ಇಟ್ಕೊಂಡು ಹಿಂಗ ಅನ್ನಿ. ಆಮೇಲೆ ಆಯಸ್ ಅಂತ ಕೊಟ್ರು, ಇದ್ರಲ್ಲಿ ಇಟ್ಕೊಂಡು
ವಾಟರ್ ಹಾಕಿ
ಯಾವ ಮ್ಯಾಗ್ನೆಟಿಕ್ ಥೆರಪಿ ಆಗ್ಲಿ, ಯಾವ ಮಸಾಜ್ ಥೆರಪಿ, ಫಿಸಿಯೋಥೆರಪಿ ಯಾವ್ದು ವರ್ಕ್ ಆಗಲ್ಲ.
ವಾಟರ್ ಅದು ಮಾಡಿಸಿ ಎರಡು ವರ್ಷ
ವರ್ಕ್ ಆಗೋದು ವರ್ಕ್ ಆಗೋದು ಅಂತ ಇದ್ರೆ ಅದು food. Hippocrates father of medicine ಅಂದ್ರೆ ಅವ್ರು ಹೇಳಿರೋದು ಫುಡ್ ಮೆಡಿಸಿನ್, ಆಹಾರವೇ ಪರಮೌಷಧಿ ಅಂತ ಹೇಳಿದ್ರು.
ಏನ್ ಹೇಳಿದೆ ಗೊತ್ತಾ, ನನ್ ಮಗಳು ಹೇಳಿದ್ಲು, ಏನಿಲ್ಲ ಅಲ್ಲಿ ಏನೂ ಆಗ್ಲಿಲ್ಲ, ಅಮ್ಮೋ ಒಂದ್ ಚೀಲ ಮೆಡಿಸಿನ್ ಕಣೆ, ಇಂಜೆಕ್ಷನ್ ಒಂದೊಂದ್ ದಿನಕ್ಕೆ ಮೂವತ್ತು ತಗೊಳ್ತಿದ್ದೀನಿ ಗೊತ್ತಾ ಅಂದೆ. ಆ ಅಮ್ಮ ನಿಜವಾಗ್ಲೂ ಸುಳ್ಳು ಹೇಳ್ಬೇಡ ಹೇಳು ಅಂದ್ರು, ನಿಜವಾಗ್ಲೂ ಕಣೆ ಅಂತ ಹೇಳಿ ಅದೆಲ್ಲ ನೋಡಿದ್ಮೇಲೆ ಬಿಡು ನೀನ್ ಇಷ್ಟು ಕ್ಯೂರ್ ಆದಲ್ಲ, ನನಗಷ್ಟೇ ಸಾಕಮ್ಮ, ಇನ್ನೇನು ಬೇಡ ಅಂತ ಅಂದ್ರು. ಆ ನಂತರ ನಿಮ್ ಹತ್ರ ಬಂದೆ, ಅವಳ ಬಗ್ಗೆ ಮಾತಾಡಿದೆ. ಹಾ ಈಗ ಟೈಮ್ ಇರ್ತಿತ್ತು, ಅವಳು ಕರ್ಕೊಂಡ್ ಬಂದೆ.
ಫಸ್ಟ್ ದಿನ ಇಂಜೆಕ್ಷನ್ ಕೊಟ್ಟಾಗ ಎಷ್ಟು ಪರ್ಸೆಂಟ್ ಕಮ್ಮಿ ಆಗಿದೆ?
ನನಗೆ ಹಬ್ಬ ಅಂದ್ರೂ ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್.
ಮೂವತ್ತು ಪರ್ಸೆಂಟ್.
ಹೌದು, ನಾನ್ ಈಗ ನಾನು
ಇವಾಗ ಟೋಟಲ್ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ?
ಇಲ್ಲ ಸರ್, ನಾವೇ ಹೇಳ್ತೀವಲ್ಲ ಕ್ಯೂರ್ ಆಗಿದ್ದಾರೆ.
ಹೇಳ್ತೀನಿ
ಹೌದಾ?
ಎಂಬತ್ ಪರ್ಸೆಂಟ್ ಎಂಬತ್ ಪರ್ಸೆಂಟ್ ಕ್ಯೂರ್
ಓ,
ಯಾಕಂದ್ರೆ ಚಾನ್ಸೇ ಇಲ್ಲ ಸರ್.
ಇದೆ. ನಾನು ಅವ್ರಿಗೆ ಹೇಳ್ತಾ ಇರೋದು
ಈಗ ಈಗ ಇಷ್ಟು ಜಸ್ಟ್ ಇಷ್ಟು ಎತ್ತಬೇಕಂದ್ರೆ ಅವ್ರಿಗೆ ಆಗ್ತಿರ್ಲಿಲ್ಲ ಹೇಳ್ಬೇಕಂದ್ರೆ,
ನಾನು ಏನ್ ಗೊತ್ತಾ,
ಇವಾಗ ಹಿಂಗ್ ಮಾಡ್ತೀರಾ?
ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾವು ನೋಡ್ತಾ ಇರೋದು
ಹಾ ಮಾಡ್ತೀನಿ ಮಾಡ್ತಿದ್ದೀನಿ ಅಂದ್ರೆ ಹಿಂಗೂ ಬ್ಯಾಲೆನ್ಸ್ ಮಾಡಲ್ಲ.
ಸೂಪರ್. ಹಾ ಹಾ ಹಾ.
ಇನ್ನೊಂದ್ ಸ್ವಲ್ಪ ಎತ್ತರ ಇದೆ, ದಿವಾನ್ ಇಷ್ಟ ಎತ್ತರಕ್ಕಿದೆ, ಕಾಲೆಲ್ಲ ಫುಲ್ ಸೈಕಲ್ ಹೊಡೆಯೋ ತರ ಕುತ್ಕೊಂಡೆ ಹೊಡಿಯೋದು.
ಅವರು ಇಷ್ಟು ಮೇಲ್ ಹೋಗಿದಾರಲ್ಲ, ಇಷ್ಟು ಕೂರ್ಲಿಕ್ಕೆ ಸಾಧ್ಯನೇ ಇಲ್ಲ ಇವಾಗ.
ನಾನು ಇಷ್ಟು ಹಿಂಗ್ ಕೂರ್ತಿರ್ಲಿಲ್ಲ ನಾನು. ಮತ್ತು ನನ್ಗೆ ಏನ್ ದಿಂಬಿಟ್ರು ಬ್ಯಾಲೆನ್ಸ್ ಹಿಂಗ್ ಒಂದ್ ಕೈ ಹಿಡ್ಕೊಂಡೆ ಊಟ ಮಾಡ್ಬೇಕಾಗಿತ್ತು, ಇಲ್ಲ ಅಂತಂದ್ರೆ ಹಿಂಗ್ ಬಗ್ಕೊಂಡು ಊಟ ಮಾಡ್ತೀನಿ.
ಈಗ ಮನೇಲಿ ಏನ್ ಕೆಲಸ ಮಾಡ್ತೀರಾ? ಹೌಸ್ ಹೌಸ್
ಕೆಲ್ಸ ಮಾತ್ರ ಆಯ್ತಲ್ಲ, ಕೆಲ್ಸ ಎಂದೂ ಬಿಟ್ಟಿಲ್ಲ ರೀ ನಾನು, ಎಷ್ಟೇ ನೋವಿದ್ರು ಮನೆ ಕೆಲ್ಸ ಫುಲ್ ನಾನೇ.
ಅಲ್ಲ, ಏನ್ ಕೆಲಸ? ಮನೆ ಕೆಲಸ
ಕಾಲಿಟ್ರೆ ನಾನು ಜೋಗದ ಗಿರಿ ಆಗ್ತೀನಿ, ಇನ್ನು ಕಾಲ್ ಓಡಾಡಲ್ಲ, ಇಷ್ಟು ವಾಕ್ ತರನೇ ಮಾಡ್ಕೊಂಡಿರ್ತೀನಿ, ಇದನ್ನೂ ಆಗಲ್ಲ ನನ್ಗೆ, ಫುಲ್ ಹಾಸಿಗೆ ಹಿಡಿತೀನಿ ಅಂತ ಗೊತ್ತಿತ್ತು. ಒಂದು ಬಟ್ಟೆ ವಾಶ್ ಇಂದನು ಇದು ತಂದಿಲ್ಲ ನಾನೇ.
ಎಕ್ಸರ್ಸೈಸ್ ಮಾಡ್ಕೊಂಡೇ ಇರ್ತೀವಿ.
ಆಕ್ಚುಲಿ ಬಗ್ತಾ ಇರ್ಲಿಲ್ಲ ಮೊನ್ನೆ ನನಗೆ ತೋರ್ಸ ಇಲ್ಲ ಇಶು ನನಗೆ ಬಗ್ಗಕ್ ಆಗತ್ತೆ ಇಲ್ಲ ನೋಡು ಅಂತ ಹೇಳಿ ಆಯ್ತು.
ನನ್ಗೆ ಏನ್ ಗೊತ್ತಾ, ಆ ರೀತಿ ಅಲ್ಲ ನನ್ಗೇನು ಇದು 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 ಫುಲ್ಲು ಬೆಂಡ್ ಮಾಡ್ತಿರ್ಲಿಲ್ಲ, ಹಿಂಗಂದು ಇದು ಯಾವ್ದಾದ್ರು ಬ್ಯಾಲೆನ್ಸ್ ಇದ್ರೆ ಹಿಂಗ್ ತಕ್ಕೋಬೇಕಾಗಿತ್ತು. ಈಗ ಹಂಗಲ್ಲ, ಹಿಂಗ್ ಬಗ್ಗಿ ಹಿಂಗ್ ಹಿಂಗ್ ಬರ್ತೀನಿ,
ಇಷ್ಟು ಕೂರ್ತಾರೆ.
ಫುಲ್ ಫುಲ್ ಬಿಲ್ಡರ್.
ಬೆಂಡ್ ಆಗತ್ತೆ. ಮತ್ತೆ ಹಿಂಗ್ ಸ್ಟ್ರೈಟ್ ಇಷ್ಟಿದೆಯಲ್ಲ, ಇಷ್ಟ ಬರ್ತಿದ್ದೀನಿ, ಏನಿಲ್ಲ ಸ್ವಲ್ಪ ಹಿಂಗ ಅಂತ ತಕೊಂಡ್ಬಿಡ್ತೀನಿ. ಏನಾದ್ರು ಸಿಕ್ಕರೆ ನಿಜವಾಗ್ಲೂ ನಾನು ಅವಳಿಗೆ ಅದನ್ನ ಬೇಗ ಬೇಗ ಮಾಡಿ ನೋಡಿ ಐಶು ಏನು ನನ್ನಲ್ಲಿ ಏನ್ ಚೇಂಜ್ ಇದೆ, ಇಷ್ಟು ಇನ್ನ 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 ಇಷ್ಟು ನೋಡಿ ನೋಡಿ ಹಿಂಗ್ ತಕೊಂಡಿದೀನಿ ನೋಡು ಅಂತ ಅಂದೆ.
ನಾನು ನಮ್ ಜೀವನದಲ್ಲಿ ಅನ್ಕೋಬಿಟ್ಟಿದ್ವಿ ಸರ್, ಆಗದೇ ಇಲ್ಲ, ಸಾಧ್ಯ ಇಲ್ಲ ಕ್ಯೂರ್ ಆಗ್ಲಿಕ್ಕೆ.
ಅವ್ಳು ಖುಷಿ ಆಗ್ಬಿಡ್ತು, ಹೌದಮ್ಮ ನಿಜ ಅಲ್ಲ, ನೋವು ಆಗ್ತಿಲ್ಲ ನಾನು ಹೇಗೆ ನೋಡ್ತಿದ್ಯಲ್ಲ, ನೋವು ಆಗ್ತಾ ಇಲ್ಲ ನನಗೆ, ಫುಲ್ ಕ್ಯೂರ್ ಆಗಿದೆ ಕಣ.
ಅವ್ರು ಎದ್ದೇಳುವಾಗ ಹಿಂಗ್ ಇಟ್ಕೊಂಡು ಚಳ್ಳಂದು ಅದು ಬಿಡ್ ಬಿಡ್ಬೇಕಾಗಿತ್ತು.
ಎಂಬತ್ತು ಪರ್ಸೆಂಟ್. ಏನಿಲ್ಲ,
ಅಲ್ಲಿ ತನಕ ಅವ್ರು ಸುಮ್ನೆ ಸ್ಟ್ಯಾಂಡ್ ಮಾಡ್ತಾ ಇದ್ರು.
ಎದ್ ನಿಂತ್ಕೊಂಡ್ರೆ ಅದು ಸ್ವಲ್ಪ ನನ್ಗೆ ಓಡಾಡುವಾಗ ಅದು ಹೆಂಗೆ ಸ್ಟಕ್ ಆಗಿರತ್ತೆ, ಸ್ವಲ್ಪ ತಡಿ ನನಗೆ ಅರ್ಜೆಂಟ್ ಮಾಡ್ಬೇಡ ಅಂತ ಹೇಳ್ಬಿಟ್ಟು ಅದು ಬಿಡ್ಬೇಕ, ಕಾಲು ಕಾಲ್ ಬಿಟ್ಟಿಲ್ಲ ಕಾಲ್ ಬಿಟ್ಟಿಲ್ಲ ಅಂತ ಹೇಳಿ ಒಂದ್ ಐದರಿಂದ ಹತ್ತು ನಿಮಿಷ ನಿಂತ್ಕೊಳ್ಳೋ ಜಾಗದಾಗೆ. ಆಮೇಲೆ ಎಲ್ಲ ಕುಡ್ಕೊಂಡು ಕುಡ್ಕೊಂಡು ಮೊದ್ಲು ಓಡಾಡ್ತಿದ್ ನನ್ ಹಂಗೆ. ಈಗ ಏನಿಲ್ಲ, ಸ್ಟ್ರೈಟ್.
ಇವಾಗ ಏನ್ ನಿಂತ್ರು ಸರ್, ನಿಂತ್ರೆ ಸಾಧ್ಯನೇ ಇಲ್ಲ ಅವರು.
ಈಗ ಈಗ ಐದೇ ನಿಮಿಷ ಹಿಂಗ್ ಅನ್ಕೊಂಡು ಆರಾಮ್ಸೆ ಓಡಾಡ್ಬಿಡ್ತೀವಿ. ನನಗೆ ಖುಷಿ ಇದೆ. ಏನ್ ತಗೊಳೋದಾದ್ರು ಒಂದು ಫೋನ್ ತಗೊಂಡು, ಇಲ್ಲಾಂದ್ರೆ ಇದಕ್ಕೆ ಬ್ಯಾಲೆನ್ಸ್ ಇತ್ತು ಅಂದ್ರೆ ಫುಲ್ ಬರ್ಬೇಕು. ಈಗ ಇಲ್ಲ, ಈ ಬ್ಯಾಲೆನ್ಸ್ ಇಲ್ಲದ್ರು ಫುಲ್ ಫುಲ್ ಡೈರೆಕ್ಟ್ ಆಗಿ ಹೋಗ್ತೀನಿ. ನನಗೆ ಅಂದ್ರೆ ಖುಷಿ ಅಂದ್ರೆ ಖುಷಿ ಆಗ್ತೀನಿ ನಿಜವಾಗ್ಲೂ.
ನಮಗೆ ಖುಷಿ ಆಗಿದೆ ಸರ್.
ಇವರಿಗೆ ತೋರಿಸಿ ಅಮ್ಮ ನೀನ್ ಇಷ್ಟ
ನಿಮ್ಗೆ ನಿಮ್ಗೆ ಇವಾಗ ನಂಬಿಕೆ ಬಂದಿದ್ಯಾ?
ಅವ್ರು ನಾನೇ ಹೇಳ್ತಿದ್ದೀನಲ್ಲ ಸರ್, ಬಂದಿದೆ. ಅವ್ರು ಸಾ ಬಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ.
ಹಂಗಲ್ಲ, ಇದು ಬೆಂಡ್ ಮಾಡ ಬೆಂಡೇ ಮಾಡ್ತಿರ್ಲಿಲ್ಲ ನಾನು. ಈಗ ಯಾವ್ದಾದ್ರು ಸಪೋರ್ಟ್ ಇಷ್ಟ ಎತ್ತರ ಇದೆ ಶೆಲ್ಫ್, ಆ ಶೆಲ್ಫ್ ಹಿಡ್ಕೊಂಡೆ ಹಿಂಗ್ ಬಗ್ಬೇಕು. ಇವಾಗ ಇದನ್ ಬೆಂಡ್ ಮಾಡಿ ಹಿಂಗ್ ಬರ್ತೀನಿ, ಇದು ಬೆಂಡೇ ಆಗ್ತಾ ಇರ್ಲಿಲ್ಲ. ಅದೇ ನನಗೆ
ನಿಮ್ಮ ಸೊ ನಮ್ಮ ಯೂಟ್ಯೂಬ್ ವೀಕ್ಷಕರು ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್ ಸಜೆಷನ್ ಅಂದ್ರೆ ಬೇರೆ ಕಡೆ ಏನ್ ಆಪರೇಷನ್ ಅಂತ ಹೋಗೋಕಿನ್ನ ಜಾಸ್ತಿ ಇಲ್ಲಿ ಬಂದ್ರೆ ಬೆಟರ್ ಬೆಟರ್ ಅನ್ನೋಕಿನ್ನ ಕ್ಯೂರ್ ಆಗ್ತಾರೆ ಅನ್ನೋದೊಂದು ನಂಬಿಕೆ. ಹಾಗೆ ಆಗ್ತಾರೆ. ನಾನ್ ಆಕ್ಚುಲಿ ನಾನು ನಂಬಿಕೆ ಇಟ್ಟಿರ್ಲಿಲ್ಲ. ಎಲ್ಲೆಲ್ಲೋ ಹಾಕಿದೀವಿ ಲಕ್ಷ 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 ಆಯ್ತು. ಇಂಜೆಕ್ಷನ್ ಅಲ್ಲಿ
ಎಷ್ಟು ಲಕ್ಷ ಕಳ್ಕೊಂಡಿದ್ದೀರಾ?
ಇಲ್ಲ ಕಳ್ಕೊಂಡಿದ್ವಿ ಸರ್, ಹೇಳಕ್ಕಾಗಲ್ಲ.
ಇಂಜೆಕ್ಷನ್ ಅಲ್ಲಿ ಕ್ಯೂರ್ ಆಗತ್ತೆ ಅಂದ್ರೆ
ಯಾಕೆಂದ್ರೆ ಗಾಡಿ ಬಾಡಿಗೆಗೆ ನಮ್ಗೆ ನೂರ ತೊಂಬತ್ ಪದ ಗಾಡಿ ಬಾಡಿಗೆ ಹೋಗತ್ತೆ. ನಾನ್ ಇಳಿಯಂಗಿಲ್ಲ, ಬಸ್ಸಿಗೆ ಹತ್ತಕ್ಕಂದ್ರೆ ಇವತ್ತು
ಇವತ್ತೇನ್ರಲ್ಲಿ ಬಂದೆ
ಬಸ್ಸಲ್ಲಿ
ಬಸ್ಸಲ್ಲಿ
ಬಸ್ಸಲ್ಲಿ?
ಆಕ್ಚುಲಿ ಸರ್ ಏಳು
ಹಾ ಬಸ್ಸಲ್ಲಿ ಹ್ಮ್ ಇಲ್ಲ ಇಲ್ಲ
ಇವತ್ತು ಗಾಡಿ ಗಾಡಿ ಹೊಡೆದಿದೆ.
ಏಳು ವರ್ಷದಿಂದ ಅವರು ಬಸ್ ಅನ್ನು ನೋಡೇ ಇರ್ಲಿಲ್ಲ, ನೋಡೇ ಇರ್ಲಿಲ್ಲ.
ಗಾಡಿ ಬಸ್ ಹತ್ತಿಲ್ಲ ರೀ. ಇಲ್ಲಿಗೆ ಬಂದು ಹೋದ್ಮೇಲೆ ಈ ಒಂದು ಹತ್ತರಿಂದ ಹನ್ನೆರಡು ಸರಿ ಬಸ್ಸಲ್ಲಿ ಓಡಾಡ್ದೆ.
ಓ,
ಓಡಾಡಿದ್ದಾರೆ ಇವಾಗ ಆ ತರ ಸ್ಪೀಡ್.
ಹಾ, ಅಂದ್ರೆ ಅಲ್ಲಿ ಹತ್ತುವಾಗ ನಾನೇನಿಲ್ಲ, ಇದನ್ನ ಕವರ್ ಮಾಡ್ಕೊಂಡು ಹತ್ಬಿಡ್ತೀನಿ ಬಸ್. ಈಗಿಲ್ಲ, ಬಸ್ಸಲ್ಲಿ ಓಡಾಡ್ತೀನಿ.
ಈ ಸಪೋರ್ಟಿಗೆ ತಗೊಳ್ತಾ ಇದ್ರು ಯಾವೇ ಆಗ್ಲಿ ಅಲ್ಲಿಂದ ಯಾರಾದ್ರೂ ಹೆಲ್ಪಿಗೆ ಬರ್ಬೇಕಿತ್ತು. ಇವಾಗಿಲ್ಲ, ಅವರೇ ತೊಂದ್ರೆ ಇಲ್ಲ, ನಿಧಾನಕ್ಕೆ ಹತ್ತುತ್ತಾರೆ, ಇಳಿತಾರೆ.
ನಿನ್ನೆ ನನ್ನ ಅಮ್ಮ ಅಂತೂ ಕೋಲ್ ಇರ್ಲ ಇವತ್ತು ಅಂತ, ಡಾಕ್ಟ್ರು ಇವತ್ತು ಕೋಲ್ ಮುರ್ದೇ ಹಾಕ್ಬಿಡ್ತಾರೆ, ಬೇಡ ಇರ್ಲಿ ಅದು ಅಂತ ಹೇಳಿ ಮನೇಲೆ ಬಿಟ್ಬಿಟ್ಟು ಆರಾಮ್ಸೆ ಬಂದ್ವಿ ಬೆಳಿಗ್ಗೆ.
ನಾವು ಅವಲಂಬಿತರ ಆಗ್ಬೋದು, ಕೋಲ ಕೋಲ್ ಮೇಲೆ ಆಗ್ಲಿ ಬೇರೆ ಒಬ್ರ ಮೇಲೆ ಅವಲಂಬಿತ.
ಹ್ಮ್
ಯಾಕಂದ್ರೆ ಬಾಡಿ ಭಗವಂತ ಕಂಪ್ಲೀಟ್ ಸೆಲ್ಫ್ ಡಿಪೆಂಡೆಂಟ್ ಆಗೋದಕ್ಕೆ ಕ್ರಿಯೇಟ್ ಮಾಡಿ ಕಳ್ಸಿರ್ತಾರೆ.
ಹ್ಮ್ ಅದಕ್ಕೆ ಇಲ್ಲಿ ಒಂದ್ ಸ್ವಲ್ಪ ಹತ್ತುವಾಗ ಸ್ವಲ್ಪ ಯಾರಾದ್ರೂ ಬ್ಯಾಲೆನ್ಸ್ ಇಟ್ಕೊಂಡು ಹತ್ತಿದೆ. ಇದು ಇಲ್ಲಿ ಮೆಟ್ಲು ಹತ್ತುವಾಗ ಮಾತ್ರ ಈ ಬ್ಯಾಲೆನ್ಸ್ ಇದೆ. ಹತ್ತುವಾಗ ಒಂದ್ ಸ್ವಲ್ಪ ಬ್ಯಾಲೆನ್ಸ್ ಬೇಕು. ಇಳಿವಾಗ ನೀವು ನೋಡಿದ್ರಲ್ಲ, ಇಳಿವಾಗ ಬ್ಯಾಲೆನ್ಸೇ ಇಲ್ಲ.
ನನ್ನ ಫ್ರೆಂಡ್ ಅಮ್ಮನೂ ಈ ತರ ಇದಾರೆ ಅಂತ ಹೇಳಿ ನಾನು ಹೇಳ್ದೆ ಅವ್ರಿಗೆ ಫಸ್ಟ್ ನಮ್ಮಮ್ಮ ಟ್ರೀಟ್ಮೆಂಟ್ ತಗೊಳ್ತಾ ಇದಾರೆ, ಅವ್ರು ಕ್ಯೂರ್ ಆಗಿದ್ದಾರೆ ಆಗ್ತಿದ್ದಾರೆ ಅಂತ ಗೊತ್ತಾದ್ರೆ ಸಾಕು, ನಾನು ನಿಮ್ಮ ಅಮ್ಮಂಗೂ ಸಜೆಷನ್ ಮಾಡ್ತೀನಿ, ಅವ್ರು ಇಲ್ಲೇ ಬಂದು ಟ್ರೀಟ್ಮೆಂಟ್ ತಗೊಳ್ಳಿ. ಅವರನ್ನು ಕರ್ಕೊ ಬಂದಿದ್ದೆ ಮೊನ್ನೆ.
ನಾನು ಹೇಳೋದೇನ್ ಗೊತ್ತಾ, ನನಗೆ ಬೇಡವಾದವರೆಲ್ಲ ಏನ್ ಹೇಳಿದ್ರು, ಆಪರೇಷನ್ ಮಾಡಿಸ್ಕೊಂಡು ನಾನು ಐದ್ ಲಕ್ಷ ಕೊಡ್ತೀನಿ, ನಿನ್ ಮನೆ ಬರ್ದ್ ಕೊಟ್ಬಿಡು, ಐದ್ ಲಕ್ಷ ಕೊಡ್ತೀನಿ ನಿನ್ಗೆ ಆಪರೇಷನ್ ಮಾಡಿಸ್ಕೊಂಡು, ನಿಜವಾಗ್ಲು ಏ ನೀನ್ ನೀನ್ ಚೆನ್ನಾಗಿದ್ರೆ ಸಾಕು ಅನ್ನೋರು. ಇನ್ ನನ್ನ ಮನೆ ಮಾಡ್ಕೊಂಡು ನಾನ್ ಐದ್ ಲಕ್ಷ ತಗೊಂಡು ಆಪರೇಷನ್ ಮಾಡಿಸ್ಕೊಂಡು ನಾ ಬದುಕ್ತೀನಿ ಅನ್ನೋದು ಏನ್ ಗ್ಯಾರಂಟಿ? ನಾನು ನನ್ಗೆ ನಾನೇ ಊಟ ಬೇಡ, ಈ ಅದಾದ್ರೂ ಇದ್ರೆ ನನ್ ಮಕ್ಳು ಭವಿಷ್ಯಕ್ ಬರತ್ತೆ, ಬೇಡಪ್ಪ ಬೇಡ, ನಾನ್ ಹಿಂಗೆ ಇದ್ರು ಪರವಾಗಿಲ್ಲ. ಏನು ಕಣ್ರಿ ಅವತ್ತು ನಿಜವಾಗ್ಲೂ ಆ ಡಾಕ್ಟರ್ ಹೇಳಿದ್ರು ಇಂಜೆಕ್ಷನ್ ನನ್ ಕ್ಯೂರ್ ಆಗತ್ತೆ, ಓವರ್ ಡೋಸ್ ಮಾಡ್ತೀವಿ ಅಂತ ಅಂದ್ರು. ಅದು ಸಂಸಾರ ಹಾಕಿದ್ರು.
ಅದು ಸ್ಟಿರಾಯ್ಡ್ ಅದ್ರಲ್ಲಿ ಆಗ್ತಿರ್ಲಿಲ್ಲ, ಸ್ಟಿರಾಯ್ಡ್.
ಹ್ಮ್ ಅಲ್ಲ, ಅವ್ರು ಒಟ್ಟ ಆ ಸಜೆಷನ್ ಕೊಟ್ಟರು, ಇಂಜೆಕ್ಷನ್ ಕ್ಯೂರ್ ಎಲ್ಲ ಆಗ್ತಿದೆ ಅಂತಂದ್ರೆ ಇದು ಯೂಟ್ಯೂಬ್ ಅಲ್ಲಿ ಅವತ್ತೇ ಸಿಕ್ಕಿದ್ದು. ಅದನ್ನ ನೋಡಿದ ಸ್ಕ್ರೀನ್ ಶಾಟ್ ಹೊಡೆದು ಇಟ್ಕೊಂಡೆ ನಂಬರ್ಸ್ ಎಲ್ಲ. ಆಮೇಲೆ ಎಲ್ಲ ನಿಮ್ದನ್ನ ಓಪನ್ ಮಾಡ್ಕೊಂಡು ನೋಡ್ಕೊಂಡು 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 ಕುತ್ಕೊಂಡೆ. ಅವಾಗ ನಮ್ಮಮ್ಮನ್ ಕರ್ತೋರಿಸ್ದೆ, ನೋಡು ನನಗಿಂತ ಕೆಡ್ತಾಗ್ ಓಡಾಡ್ತಿದ್ದಾರೆ, ಜೋಡಿ ಮೇಲೆ ಕಾಲಿಡ್ತಿದ್ದಾರೆ, ನೋಡು ಅವ್ರು ಈಗ ಕ್ಯೂರ್ ಆಗಿ ಹೆಂಗ್ ಹೋಗ್ತಿದ್ದಾರೆ. ಬೇಡಮ್ಮ ಏನು ಬೇಡ, ನಿನಗೆ ಹಿಡಿಸ್ತಂದ್ರೆ ತಗೊಳಮ್ಮ. ನಮ್ಮ ನಿಜವಾಗ್ಲೂ ನಮ್ಮಮ್ಮ ಬಹಳ ಧೈರ್ಯ ಮಾಡಿ, ಇವ್ರು ಹೇಳೇ ಇಲ್ಲ ಬರುವಾಗ ಬಂದಿದ್ದೀನಿ ಇಲ್ಲಮ್ಮ ನೀವು ಯೋಚನೆ ಮಾಡಿಲ್ಲ, ನಮ್ಗೊಂದ್ ಮಾತು ಹೇಳಿಲ್ಲ, ನೀವ್ ಬಂದ್ಬಿಟ್ರಲ್ಲ, ಅಮೌಂಟಿಗೆಲ್ಲ ಏನ್ ಮಾಡ್ತೀರಾ? ಅಪ್ಪ ದೇವ್ರು ನಮ್ಗೆ ಬಂದಿದೀವಿ, ದೇವ್ರಂತ ನಮ್ಗೆ ಡಾಕ್ಟರ್ ಸಿಕ್ಕಿದ್ದಾರೆ, ನನಗೆ ಅದ್ರ ಬಗ್ಗೆ ಚಿಂತೆನೇ ಇಲ್ಲ, ನಾನ್ ಕ್ಯೂರ್ ಆಗ್ಬಿಟ್ರೆ ಸಾಕು, ಅದೇ ನನಗಿದು ಇದ್ದಂಗೆ ಅಂತ ಹೇಳಿ ಅವಳಿಗೆ ಕರ್ಸಿದ ತಕ್ಷಣ ಅವ್ಳು ನೋಡಿದ್ದೆ ಖುಷಿ ಆಯ್ತು.
ಈಗ ಆಲ್ರೆಡಿ ಟೂ ಮಂತ್ಸ್ ಎಲ್ಲ ಆಗ್ತಾ ಬಂತು, ಓಡಾಡ್ತಾ ಇದ್ದಾರೆ. ನೀವ್ ಹೇಳಿರೋ ಸಿಕ್ಸ್ ಮಂತ್
ಇಲ್ಲಿಂದ
ಇನ್ನು ರನ್ನಿಂಗ್ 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 ಮಾಡ್ತಿರೋದು ಏಟ್ ಮಂತ್ಸ್ ಏಟ್ ಮಂತ್ಸ್ ಅಲ್ಲಿ
ಒನ್ ಇಯರ್ ತಗೊಂಡ್ರು ಪರವಾಗಿಲ್ಲ ಸರ್, ಚೆನ್ನಾಗಿ.
ಅವರು ಹಾ, ನವೀನ ಅವರು, ಹಾ ಅವರು ಅಲ್ಲಮ್ಮ, ಹಾ ನಾನ್ ನೋಡ್ತಾನೆ ಇದ್ದೀನಿ.
ಏನ್ ಮಾಡ್ತಾರೆ ಅವ್ರು ವಿಡಿಯೋ ಹಾಕಿದ್ದಾರೆ ಮೊನ್ನೆ.
ನಾನು ಏನ್ ಹೇಳ್ದೆ ಗೊತ್ತಾ, ನೀನ್ ಇಲ್ಲೇನೆ ಐದ್ ದಿನ ಅಡ್ಮಿಟ್ ಆಗಿದ್ರೆ ಪ್ರತಿ ಒಂದು ಮೆಡಿಸಿನ್ಸ್ ಅಲ್ಲಿ ಎಲ್ಲದೂ ಸಿಕ್ತಿತ್ತು. ನೀನ್ ಮನೆಗೆ ಹೋಗಿ ಬಂದು ಯಾಕೆ ಮಾಡಿದೆ, ಮನೆ ಹತ್ರನೇ ಇತ್ತು ತಾನೇ ಮೆಡಿಸಿನ್, ಇಲ್ಲಿ ಇದ್ರೇನೆ ನಾವ್ ಕ್ಯೂರ್ ಆಗೋದು ಏನು ಅಂತ ಗೊತ್ತಾಗ್ತಾ ಇತ್ತು. ಹೌದಕ್ಕ, ನಾನು ಅಲ್ಲೇ ತಪ್ಪು ಮಾಡಿದ್ದು ಅಂತ. ಆದ್ರೂನು ಮಧ್ಯೆ ಮಧ್ಯೆ ಹಿಂಗ್ ಓಡಾಡಿ ಮಟ್ಟಿ ಮಾಡ್ಕೋತಿದ್ದಾರೆ. ಇಲ್ಲೇ ಇದ್ದಿದ್ರೆ ಪ್ರತಿ ಒಂದು ಮೆಡಿಸಿನ್ಸ್ ಟೈಮ್ ಟೈಮ್ ಸಿಕ್ಬಿಡ್ತಿತ್ತು ಅವ್ರಿಗೆ.
ಎಲ್ಲಾನು ಕೊಡ್ಬೋದು, ಹೌದು, ಎಲ್ಲಾನು ಕೊಡ್ಬೋದು.
ಹಾ,
ನಮ್ಮ ಯೂಟ್ಯೂಬ್ ನಾಗ ಏನ್ ಹೇಳ್ತೀರಿ?
ನಾನ್ ನಿಜವಾಗ್ಲೂ ಹೇಳ್ತಿದ್ದೀನಲ್ಲ, ಎಲ್ಲಿ ಹೋಗೋದ್ ಬೇಡ, ಇಲ್ಲಿ ಬಂದು ಬಿಟ್ರೆ ಅವ್ರು ಎಷ್ಟು ಕಳ್ಕೊಂಡಿದಾರೋ ಅದ್ರಲ್ಲಿ ಒಂದು ಪರ್ಸೆಂಟ್ ಅಲ್ಲೇ ಕ್ಯೂರ್ ಆಗಿ ಮನೆಗೆ ಹೋಗ್ತಾರೆ. ನಿಜವಾಗ್ಲು ಅಲ್ಲ.
ಅರೆ, ಅಕ್ಕ ಕಳ್ಕೊಂಡಿದ್ದೀರಿ ನೀವಂತ ಈ
ಹಾ ಹೌದು, ಒಂದು ಹತ್ತು ಲಕ್ಷ ಬಡ್ಡಿ
ಯಾಕಂದ್ರೆ ಸರ್ ನಾವ್ ಮಾತಾಡೋದು ಈಸಿ ಮಾತಾಡ್ತೀವಿ, ಅನ್ಭವಿಸೋರಿಗೆ ಗೊತ್ತಿರತ್ತೆ ಅಲ್ವಾ.
ಅಲ್ಲ. ಏನ್ ಗೊತ್ತಾ, ಯಾವ ಅವ್ರಿಗೆ ಆಯುರ್ವೇದಿಕ್ ಬಿಟ್ಟಿಲ್ಲ, ಯಾವ ದೇವಸ್ಥಾನ ಬಿಟ್ಟಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ನಾನು ಬದುಕಿದ್ದು ಬದುಕ್ಲೇಬಾರ್ದು ಅನ್ನೋ ಸ್ಟೇಜ್ ಅಲ್ಲಿ ಇದ್ದೆ. ಅದೇ ಹೇಳ್ದ್ನಲ್ಲ, ಮನೆ ಬರ್ಕೊಟ್ಬಿಡು, ಒಂದ್ ಸೈನ್ ಹಾಕಷ್ಟೇ, ಐದ್ ಲಕ್ಷ ತಗೊಂಡು ಆಪರೇಷನ್ ಮಾಡ್ಸ್ಕೊಂಡು ಇರ್ಲಿ, ಅವರೆಲ್ಲ ನೋಡ್ಬೇಕು ಇದನ್ನ ಅಲ್ವಾ?
ಸಣ್ಣದಾಗಿರೋರು ಆದಷ್ಟು ಇಲ್ಲಿಗೆ ಬಂದು ಕ್ಯೂರ್ ಮಾಡ್ಕೊಂಡ್ರೆ ಬೆಟರ್. ಯಾಕಂದ್ರೆ ಜೀವ ಹೋಗೋ ತನಕ ಬಿಟ್ಕೋಬಾರ್ದು ಅಂತ ಹೇಳ್ತಾರೆ.
ಚೆನ್ನಾಗ್ ಆಗ್ತೀರಾ, ಇನ್ನೂ ಚೆನ್ನಾಗ್ ಆಗ್ತೀರಾ, ಇನ್ನೂ ಕೆಲಸ ಚೆನ್ನಾಗ್ ಮಾಡಿ, ಚೆನ್ನಾಗಿ ಆ, ಸಂಪಾದನೆ ಮಾಡಿ, ನಿಮ್ಮ ಆರೋಗ್ಯ ಐಶ್ವರ್ಯನ ಚೆನ್ನಾಗಿ ಬೆಳೀಲಿ, ಆರೋಗ್ಯ ಚೆನ್ನಾಗಿ ಬೆಳೀತಾ ಇದೆ, ಇನ್ನೂ ಇನ್ನೂ ಬೆಳೆಯುತ್ತೆ.
ಹ್ಮ್ ನಿಜವಾಗ್ಲೂ ನನ್ ದೊಡ್ಡವಾಗ
ಎಲ್ಲ ಇದೆ ಸರ್, ಆರೋಗ್ಯನೇ ಕೆಟ್ಟೋಗಿತ್ತಲ್ವಾ, ಇನ್ನೇನು.
ಹೌದೌದು, ಅದು ಸರಿ ಆಗುತ್ತೆ, ಸರಿ ಆಗುತ್ತೆ, ಸರಿ ಆಗುತ್ತೆ, ಇನ್ನೂ ಚೆನ್ನಾಗಿ
ಎಲ್ಲ ಸಾಕು. ಈಗ ಅದೇ ನನ್ ಮಗಳು ತಂದಿದ್ದು ನೋಡಿ, ಇದು ಅವ್ರದ್ದು.
ಅದನ್ನ. Thank you, thank you.
ನಮಸ್ಕಾರ.